ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ಈ ವರ್ಜಿನ್ ಕೊಕೊನಟ್ ಆಯಿಲಿಂದ ನಾವು ಎರಡನೇ ಪ್ರಾಡಕ್ಟ್ನ ರೆಡಿ ಮಾಡಿದ್ವಿ, ಅದೇ ಈ ಆಯುರ್ವೇದಿಕ್ ಹೇರ್ ಆಯಿಲ್. ಇದು Hair oil ಅಂದ್ರೆ ಇದೊಂದು Ayurvedic oil, not only hair ಅಂತಾನೆ ಅಲ್ಲ, ಸಂಪೂರ್ಣ ನಮ್ಮ ದೇಹಕ್ಕೆ.
Hair oil.
ಈ ವರ್ಜಿನ್ ಕೊಕೊನಟ್ ಆಯಿಲ್ಗೆನೆ ಆಯುರ್ವೇದಿಕ್ ಪ್ರಾಪರ್ಟೀಸ್ನ ದಾಸವಾಳ ಆಗಿರ್ಬೋದು, ಅಲೋವೆರಾ ಆಗಿರ್ಬೋದು, ತುಂಬ ಅತ್ಯಂತ ಹೆಚ್ಚು ಗಿಡಮೂಲಿಕೆಗಳನ್ನ ಆ್ಯಡ್ ಮಾಡಿ ಇದನ್ನ ಏನೇನಕ್ಕೆ ಅಂತಂದ್ರೆ ನಿಮ್ಮ ಮೈಯಲ್ಲಿ ಏನಾದರೂ ಡಾರ್ಕ್ ಸ್ಪಾಟ್ಸ್ ಇದ್ದರೆ, ಇವತ್ತೇನಾಗಿದೆ, ಅಭ್ಯಂಗನ ಅಂತಿದೆ. ಅಭ್ಯಂಗನ ಅಂತಂದ್ರೆ ನಿನ್ನ ದೇಹಕ್ಕೆ ಎಷ್ಟು ನೀನು ಎಣ್ಣೆ ಸ್ನಾನ ಮಾಡಿಸ್ತೀಯೋ ನಿನ್ನ ದೇಹ ಅಷ್ಟು ಹೆಲ್ದಿಯಾಗಿ ಶೈನ್ ಆಗಿ ಮಾಂಸಖಂಡಗಳು ಬಹಳ ಬಲವರ್ಧನೆ ಆಗಿರ್ತವೆ. ಅಭ್ಯಂಗನಕ್ಕೆ ಅದರದ್ದೇ ಆದಂಥ ನಮ್ಮ ಜನಕ್ಕೆ ಗೊತ್ತೇ ಇಲ್ಲ. ಯುಗಾದಿ ಹಬ್ಬದಲ್ಲಿ ಒಂದ್ಸರಿ ಮೈಗೆ ಎಣ್ಣೆ ಹಚ್ಚಿದ್ರೆ ಮತ್ತೆ ಎಣ್ಣೆ ಹಚ್ಚಲ್ಲ. ಈ ವೀಕೆಂಡ್ಗಳಂತ ಏನು ಬರ್ತಾವಲ್ಲ, ಶನಿವಾರ ಭಾನುವಾರ, ನಮ್ಮ ಜನ ಏನು ಮಾಡ್ತಾರೆ, ರಿಲ್ಯಾಕ್ಸ್ನ ಯಾವ ಥರ ರಿಲ್ಯಾಕ್ಸ್ ಮಾಡಬೇಕು ಅಂತ ಗೊತ್ತಿಲ್ಲ. ಒಂದು ಮೊಬೈಲ್ ಇಟ್ಕೊಂಡು ಕೂತ್ಕೊಳೋದು. ಸೊ ಅದು ರಿಲ್ಯಾಕ್ಸ್ ಹೇಗಾಯಿತು, ಇನ್ನೂ ಎನರ್ಜಿ ಲಾಸ್ ಆಯಿತು. ನೀವು ಅದನ್ನು ನೋಡಿ ಎನರ್ಜಿ ಕಳ್ಕೊಂಡ್ರಿ. ಹೋಟ್ಲುಗಳಿಗೆ ಹೋಗೋದು, ಪಾರ್ಟಿಗಳಿಗೆ ಹೋಗೋದು, ಮಜಾ ಮಾಡೋದು, ದೇಹ ಮೊದಲೇ ವಾರವೆಲ್ಲ ಕೆಲಸ ಮಾಡಿ ಸೋತಿದೆ, ನೀನು ಇನ್ನೂ ಬೇರೆದನ್ನ ಅದು ದೇಹಕ್ಕೆ ಮಾದಕ ವಸ್ತುಗಳನ್ನ ಹಾಕ್ತಿದ್ಯಾ ಅಂದಾಗ ಇನ್ನೂ ಸತ್ತೋಗುತ್ತೆ ದೇಹ. ಮತ್ತು ಸೋಮವಾರ ಬೆಳಿಗ್ಗೆ ಕೆಲಸ ಏನು, ಲಾಸ್ಟಿಗೆ ಇವನು ಏನಾಗ್ತಾನೆ, ಜೀವನವೇ ಬೇಡ ಅನ್ನಿಸ್ತಿದೆ. ನಿಜವಾದ ನೀನು ರಿಲ್ಯಾಕ್ಸೇಷನ್ ಮಾಡಬೇಕು ಅಂದರೆ ಇದರಲ್ಲಿ ಮಸಾಜ್ ಮಾಡ್ಕೊಳ್ರಿ. ಮಸಾಜ್ ಮಾಡಿಕೊಂಡು ಒಂದು ಗಂಟೆ ಓಡಾಡಿ ಒಂದೊಳ್ಳೆ ಸ್ನಾನ ಮಾಡಿ ಮಲಗಿ, ಆ ರೆಸ್ಟ್ ತಗೊಂಡು ಬಾಡಿ ರೆಡಿ ಆಗುತ್ತಲ್ಲ, ಅವಾಗ ಅದು ನಿಜವಾದ ರಿಲ್ಯಾಕ್ಸೇಷನ್. ಸೊ ಆ ಉದ್ದೇಶದಿಂದ ಏರ್ ಪ್ರಾಬ್ಲಮ್ ಇದ್ದರೆ, ಪ್ರೋಟೀನ್ ಲಾಸ್ ಆಗ್ತಿದ್ರೆ, ಏರ್ ಸ್ಪ್ಲಿಟ್ ಆಗ್ತಿದ್ರೆ, ಡೆಂಡ್ರಫ್ ಇದ್ದರೆ, ಸೊ ಇಷ್ಟಕ್ಕೆಲ್ಲ ಪರಿಹಾರವಾಗಿ ಎರಡನೇ ಪ್ರಾಡಕ್ಟ್ ನಮ್ಮ ಸಂಸ್ಥೆಯಲ್ಲಿ ಬಂದಿತ್ತು. ಇದು ಅದ್ಭುತವಾಗಿ ಇದು ಯಶಸ್ಸನ್ನು ಸಾಧಿಸ್ತು. ನಂತರ ಇದನ್ನ ನಾವಿಲ್ಲೇ ನಿಲ್ಲಿಸಬಾರ್ದು ಅಂತ ತೀರ್ಮಾನ ಮಾಡ್ಕೊಂಡ್ವಿ. ನೆಕ್ಸ್ಟ್ ಹೊರಟಿದ್ದೆ ನಾವು ದಿನದಲ್ಲಿ ಫಸ್ಟ್ ಸ್ಟಾರ್ಟ್ ಮಾಡ್ತಕ್ಕಂಥ ಪ್ರಾಡಕ್ಟ್ ಯಾವುದು?
Toothpaste.
Toothpaste. ಇದು ಹಲ್ಲಷ್ಟೇ ಇಲ್ಲ, ನಮ್ಮ ದೇಹದ ಸೂಕ್ಷ್ಮ ಜಾಗ ಅಂದ್ರೆ ಸಲೈವ, ನಮ್ಮ ದೇಹದ ಜೀವರಸ ಉತ್ಪತ್ತಿ ಆಗೋ ಜಾಗ ಈ ಬಾಯಲ್ಲೇ ಇದೆ. ನೀವಂತ ರಾಸಾಯನಿಕ ಟೂತ್ಪೇಸ್ಟ್ಗಳನ್ನ ಹಾಕಿ ಹಲ್ಲುಜ್ಜಿ ಮಕ್ಕಳನ್ನು ಉಜ್ಜಿಸಿದ್ರೆ ಕತೆ ಏನಾಗಬೇಕು? ಸೊ ನಾವು ತೀರ್ಮಾನ ಮಾಡಿದ್ವಿ, ತೆಂಗಿನ ಎಣ್ಣೆನಲ್ಲಿ ಈ ವರ್ಜಿನ್ ಕೊಕೊನಟ್ ಆಯಿಲಲ್ಲಿ ಇಷ್ಟು ದೊಡ್ಡ ಗುಣ ಇದೆಯಲ್ವಾ, ಇದರಿಂದ ಈ ಪೇಸ್ಟ್ ತಯಾರಿಸ್ಬೇಕು ಅಂತ. 30% ಇದರಲ್ಲಿ ಎಣ್ಣೆ ಇದೆ. ಸೊ ಇದರಲ್ಲಿ ನೀವು ಬ್ರಷ್ ಮಾಡಿ ಮುಕ್ಳಿಸಿ ಉಗಿದಾಗ ಆಯಿಲ್ ಪುಲ್ಲಿಂಗ್ ಎಫೆಕ್ಟ್ ನಿಮಗೆ ಬರುತ್ತೆ. 125 ಗ್ರಾಮ್ 129 ರೂಪಾಯಿ ಇದೆ, ತುಂಬ ಕಮ್ಮಿ. ಅಂದರೆ ತೀರಾ ಪ್ರೀಮಿಯಂ ಅನ್ನೋ ಥರಕ್ಕೆ, ಅಂದರೆ product world class product, but ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಸಿಗಬೇಕು, ಒಂದು ಕೆಮಿಕಲ್ ಪೇಸ್ಟಿಗೆ ಆಲ್ಟರ್ನೇಟಿವ್ ಆಗಿ ಇದು ಸಿಗಬೇಕು ಅನ್ನೋ ಪ್ರಯತ್ನದಲ್ಲಿ ನಾವಿದನ್ನು ತಗೊಂಡು ಹೋಗ್ತಾ ಇದ್ದೀವಿ. ಕೃಷ್ಣ ಹೋಗಿದ್ದೆ ಸೋಪ್, ಇದು 80 TFM soap.
ಅಂದರೆ
80 TF ಅಂದರೆ ಟೋಟಲ್ ಫ್ಯಾಟ್ ಮ್ಯಾಟರ್ಸ್ ಅಂತ ಹೇಳಿ.
Fat matters.
Matters.
Okay.
ಅಂದರೆ ಒಂದು ಗುಣಮಟ್ಟದ ಸೋಪ್ಗೆ 80 TFM ಇದ್ದಾಗ ಅದು ಟಾಪ್ ಅಂತ, ಅಂದರೆ ಇದು ಬೆಸ್ಟ್ ಇನ್ the soap ಅಂತ.
ಹ್ಞೂ ಹಾಂ ಹಾಂ ಹಾಂ
ಈ 80 TFM ಸೋಪ್ಗಳು ಮಾರ್ಕೆಟಲ್ಲಿ ನಿಮಗೆ 200-300 ರೂಪಾಯಿ ಆ ರೇಂಜಿಗೆ ಸಿಗುತ್ತೆ.
ಹಾಂ
ನಾವಿದನ್ನು 99 ರೂಪಾಯಿಗೆ ಇಂಟ್ರೊಡ್ಯೂಸ್ ಮಾಡಿದ್ವಿ.
ಓಕೆ.
ಈ ಸೋಪ್ ಬಗ್ಗೆ ಯಾಕೆ ಇಷ್ಟು ನಾವು ಕೇರ್ ಮಾಡಿದ್ವಿ ಅಂದರೆ, ಇದನ್ನು ನಿಮಗೆ ನಾವೀಗ ಒಂದು ಸಲ ಇದನ್ನ ಬಳಸಿದ್ರೆ ಮತ್ತು ಇನ್ನೊಂದು ಸೋಪ್ ಯಾರೂ ಮುಟ್ಟಲ್ಲ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ರಿಫ್ರೆಶಿಂಗ್ ಆಗಿರುತ್ತೆ, ಅಷ್ಟು ಬ್ಯೂಟಿಫುಲ್ ಆಗಿರುತ್ತೆ. ಇದರ ಬೇಸ್ ನ್ಯೂಡಲ್ಸು ಕೂಡ ತೆಂಗಿನೆಣ್ಣೆಯಿಂದ ಮಾಡಿದ್ದೀವಿ. ಇದು ವಿಟಮಿನ್ ಇನ ಹಾಕಿ, ಅವಕಾಡೋ ಎಕ್ಸ್ಟ್ರಾಕ್ಟ್ಗಳು ಹಾಕಿ, ಸೊ ಈ ಸೋಪನ್ನು ಎಷ್ಟು ಸಂತೃಪ್ತಿ ಮಾಡ್ಬೋದು ಆ ಥರ ಮಾಡಿದ್ದೀವಿ. ಯಾಕೆಂದ್ರೆ ಡೈಲಿ ಬಳಸೋದಲ್ವಾ, ಸೊ ಭಾಳ ಚೆನ್ನಾಗಿರಬೇಕು ಅಂತ.
ಹ್ಞೂ
Next shampoo
Shampoo. Okay.
virgin coconut oil shampoo.
ಹ್ಞೂ
So ಇದರಲ್ಲಿ ಪ್ಯಾರಾಬಿನ್ ಇಲ್ಲ, ಸಲ್ಫೇಟ್ ಇಲ್ಲ, ಸಿಲಿಕಾನ್ ಇಲ್ಲ.
ಹ್ಞೂ ಹ್ಞೂ
ಶಾಂಪೂನಲ್ಲಿ ಮೇಜರ್ ಈ ಮೂರು ಗುಣನ ನೀವು ಗಮನಿಸ್ಬೇಕು. ಇವು ಮೂರು ಇರಬಾರ್ದು.
ಹ್ಞೂ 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 ಏನದು ಇನ್ನೊಂದು ಸಲ ಹೇಳಿ, ಏನಿರಬಾರ್ದು?
ಇವು ಮೂರು ಇತ್ತಂತಂದರೆ, ಏಕೆಂದರೆ sir no paraben, no sulphate, no silicone ಅಂತ. ಸೊ ಈ ಮೂರುಗಳು ಇರಬಾರ್ದು ಸರ್. ಇದು ಶಾಂಪು ಇರಬಾರ್ದು.
ಇರಬಾರ್ದಾ?
ಇದು ಮೂರು ಇವತ್ತು ಮಾರ್ಕೆಟಲ್ಲಿ ಶಾಂಪುಗಳು ಮಾಡಿದ್ರೆ ಈ ಮೂರು ಹಾಕೊಂಡ್ರೆ ಶಾಂಪು ಮಾಡೋದು.
ಹಾಂ
ಯಾಕೆ ಅಂತಂತಂದರೆ ತುಂಬ ಕಡಿಮೆ ರೇಟಿಗೆ ಶಾಂಪು ರೆಡಿ ಆಗುತ್ತೆ ಅಂತ.
ಅಯ್ಯ ಹಾಂ
ನಾವು ಅದನ್ನು ಹಾಕಿಲ್ಲ. ಅದನ್ನು ತುಂಬ ಚೆನ್ನಾಗಿ ಹೇಳ್ತೀವಿ. ಯಾಕೆಂದರೆ ಅದು ನೀರಿಗೆ ಮಿಕ್ಸ್ ಆದರೆ ಭೂಮಿ ಹಾಳಾಗುತ್ತೆ, ನಿಮ್ಮ ಸ್ಕಿನ್ನಿಗೆ ಟಚ್ ಆದರೆ ಸ್ಕಿನ್ ಡ್ಯಾಮೇಜ್ ಆಗುತ್ತೆ, ಹೇರ್ ಲಾಸ್ ಆಗುತ್ತೆ. ಬರೀ ಇವು ತೊಳೆಯೋ ವಸ್ತುಗಳಷ್ಟೇ ಅಲ್ಲ, ನೀವು ತಲೆ ಸ್ನಾನ ಮಾಡಿದ್ರೆ ಆ ಎಂಟೈರ್ ನೀರು ಬಾಡಿ ಪ್ರತಿಯೊಂದು ಭಾಗದಲ್ಲೂ ಹೋಗುತ್ತೆ. ಹಂಗಾಗಿ ಇದನ್ನು ಅಷ್ಟು ರಿಚ್ ಆಗಿ ಶಾಂಪೂನ ಮಾಡಿದ್ವಿ, ಕಂಡೀಷ್ನರ್ನ ಮಾಡಿದ್ವಿ, ನಂತರ ಫೇಸ್ ವಾಶ್ನ ಮಾಡಿದ್ವಿ ವರ್ಜಿನ್ ಕೊಕೊನಟ್ ಆಯಿಲ್ನ ಹಾಕಿ. ಯಾಕೆ ಅಂತಂದರೆ ಇದು sensitive part, face is a very sensitive part. ಅಂದರೆ ತುಂಬ ಸೂಕ್ಷ್ಮವಾಗಿರ್ತಕ್ಕಂಥ ಕಣ್ಣು, ಕಿವಿ, ಮೂಗುಗಳು ಇವೆಲ್ಲ ಇರೋ ಜಾಗದಲ್ಲಿ ನಾವು ಆ ಫೇಸ್ನ ವಾಶ್ ಮಾಡೋಕ್ಕೆ ಸೆನ್ಸಿಬಲ್ ಆಗಿರ್ತಕ್ಕಂಥ ವಿಚಾರ ಬೇಕು ಅಂತ ಈ ಫೇಸ್ ವಾಶ್ನ ಮಾಡಿದ್ವಿ, ಸನ್ಸ್ಕ್ರೀನ್ನ ಮಾಡಿದ್ವಿ. ಇವತ್ತೇನಾಗಿದೆ, ಆಲ್ರೆಡಿ ನಮ್ಮ ಆಚೆ ಕಡೆ ವಾತಾವರಣ ತುಂಬ ಕೆಟ್ಟೋಗ್ತಾ ಇದೆ. ಈ ಸೂರ್ಯನಿಂದ ಬರ್ತಕ್ಕಂಥ ಕಿರಣಗಳು ಇವತ್ತೇನು ಮಾಡ್ತಾ ಇದ್ದೀವಿ, ನಮಗೆ ಸೆಕೆ ಆಗ್ತಿದೆ ಅಂತ ಹೇಳ್ಬಿಟ್ಟು ನಾವು AC on ಮಾಡ್ತೀವಿ. ಆ ACಯಿಂದ ಹೋಗ್ತಕ್ಕಂಥ ಗಾಳಿ ಓಝೋನ್ನ ಡ್ಯಾಮೇಜ್ ಮಾಡಿ ಸೂರ್ಯನಿಂದ ಬರೋ ಕಿರಣಗಳೇ ಇವತ್ತು ನಮಗೆ ಹಾನಿಕಾರಕವಾಗಿದೆ. ಇವತ್ತು ಕ್ಯಾನ್ಸರ್ ಕೂಡ ಬರ್ತಾ ಇದೆ ಸನ್ಲೈಟಿಂದ.
ಹ್ಞೂ ಅಯ್ಯೋ ಹ್ಞೂ
ಅಂದರೆ ಸೂರ್ಯನ ಕಿರಣಗಳು ನಿಮಗೆ ಕ್ಯಾನ್ಸರ್ ಕೂಡ ಮಾಡ್ತವೆ. ಅದರ ಬಗ್ಗೆ ತುಂಬ ಸ್ಟಡೀಸ್ ಆಗ್ಬಿಟ್ಟಿದೆ.
ಹ್ಞೂ
ರಕ್ಷಣೆ ಹೇಗೆ? ಸೊ ಒಂದು ಸನ್ಸ್ಕ್ರೀನ್, ಇದರ ಬಗ್ಗೆ ವಿದೇಶಗಳಲ್ಲಿ ತುಂಬ ದೊಡ್ಡದು. ನಾವು ಸನ್ಸ್ಕ್ರೀನ್ ಇಲ್ದಲೆ
ಅಲ್ಲ, ಎಷ್ಟು ಹಚ್ಕೊಳ್ಳೋದು, ಹೆಂಗೆ ಹಚ್ಕೊಳ್ಳೋದು? ಯಾಕಂದ್ರೆ ಅವೆಲ್ಲ ಇಡೀ ಬಾಡಿಗೆ ಬರುತ್ತೆ, ಇದನ್ನೆಲ್ಲಿ ಅಪ್ಲೈ ಮಾಡ್ತೀರಿ ಹೇಗದು?
ಎಸ್, ಇಡೀ ದೇಹಕ್ಕೇನೆ ಸ್ವಲ್ಪ ತಗೊಂಡ್ರೆ ಸಾಕು.
ಇಡೀ ದೇಹಕ್ಕೆ. ಹಾಂ
ಸನ್ ಅಂದರೆ ಇಡೀ ದೇಹಕ್ಕೆಲ್ಲ ಅಲ್ಲ, ಸೂರ್ಯ ಬೀಳೋದೆಲ್ಲಿಗೆ?
ಹ್ಞೂ ಹ್ಞೂ ಎಲ್ಲಿಗೆ? ಕೈಗೆ, ಮುಂಗೈಗೆ.
ಈಗ ನನ್ನ ದೇಹ ಎಷ್ಟು ಓಪನ್ ಇದೆ ಈಗ,
ಹಾಂ, ಮುಖ, ಮುಂಗೈ, ಹಾಂ, ಪಾದ.
ಅಷ್ಟು ಜಾಗಕ್ಕೆ ಇದನ್ನು ಅಪ್ಲೈ ಮಾಡು.
ಓಕೆ, ಒಂದ್ಸರಿ.
This is ಒಂದ್ಸರಿ ದಿನಕ್ಕೆ.
ಓಕೆ. ಹ್ಞೂ
ಆ್ಯಂಡ್ ಇದು ಅದ್ಭುತವಾಗಿದೆ. ನಿಮಗೆ SPF ಅಂತ ಅಂದರೆ ಸನ್ ಪ್ರೊಟೆಕ್ಟಿಂಗ್ ಫ್ಯಾಕ್ಟರ್ ಅನ್ನಿದೆ, ಅದು 50+3 ಇದೆ. ಸೊ ಇದೆಲ್ಲ ಏನಿದೆ, ಇದರಲ್ಲೂ ಅಷ್ಟೇ ಪ್ಯಾರಾಬಿನ್, ಸಿಲಿಕಾನ್, ಸಲ್ಫೇಟ್ ಇದು ಯಾವುದನ್ನು ಕೂಡ ಆ್ಯಡ್ ಮಾಡ್ದಲೆ ಇದಿಷ್ಟು ರೆಡಿ ಮಾಡಿದ್ದೀವಿ. ಇನ್ನು ಬ್ರೈಟ್ನಿಂಗ್ ಕ್ರೀಮ್, ಇದರ ಬಗ್ಗೆ ಹೇಳಲೇಬೇಕು.
ಹ್ಞೂ
ನಮ್ಮ ಜನಗಳಿಗೆ ಸರ್ ನಾನು ಇನ್ಸ್ಟೆಂಟಾಗಿ ಸ್ವಲ್ಪ ಫೇಸ್ ಗ್ಲೋ ಆಗೋ ಥರ ಏನಾದರೂ ಬೇಕು ಅಂತ. ಸರ್ ಇದನ್ನೆಷ್ಟು ಅದ್ಭುತವಾಗಿ ಗಂಧದ ಎಣ್ಣೆ, ಬಾದಾಮಿ ಎಣ್ಣೆ ಮತ್ತು ತೆಂಗಿನ ಎಣ್ಣೆ ಮತ್ತು ಇದರಲ್ಲಿ ಜೊಜೋಬಾ ಟೀ ಎಕ್ಸ್ಟ್ರಾಕ್ಷನಿಂದ ಇದನ್ನ ಎಷ್ಟು ರಿಚ್ ಮಾಡಿದ್ದೀವಿ ಅಂತಂದರೆ, ಇದನ್ನು ನಾವು ಲಾಂಚ್ ಮಾಡಬೇಕಾದ್ರೆ ಇದನ್ನು ಹೆಚ್ಚು ಕಮ್ಮಿ 1,500 2,000 ಇಟ್ಟರೂ ಕೂಡ ಇದು ವ್ಯಾಪಾರ ಆಗುತ್ತೆ ಅನ್ನೋಷ್ಟರ ಮಟ್ಟಿಗೆ ಇದನ್ನು ನಾವು ರೆಡಿ ಮಾಡಿದ್ವಿ.
ಹ್ಞೂ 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 ಹ್ಞೂ
ಬಟ್ ನಮಗೆ ಇಂಟೆನ್ಷನ್ ಇದ್ದಿದ್ದು ನಮ್ಮ ಗ್ರಾಮೀಣ ಭಾಗದ ಒಬ್ಬ ಸಾಮಾನ್ಯ ಹೆಣ್ಣು ಮಗಳು ಇದನ್ನ ಬಳಸಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಆದ ಕಾರಣ ಇದನ್ನು 399ಗೆ ನಾವು ಲಾಂಚ್ ಮಾಡಿದ್ವಿ.
ಓಕೆ.
390. ಎಷ್ಟು ಅದ್ಭುತ ಅಂದರೆ highest selling product this is brightening cream. ತುಂಬ ತುಂಬ ನೆಕ್ಸ್ಟ್ ಲೆವೆಲ್ಗೆ ಇದು ಮಾರ್ಕೆಟ್ ಆಗುತ್ತೆ.
ಹ್ಞೂ
ಸೊ ಇಲ್ಲಿಂದ ಸ್ಟಾರ್ಟ್ ಆಗಿ ಲಾಸ್ಟಿಗೆ ಒಂದು ಬಾಡಿ ಲೋಷನ್ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
This is a body lotion.
ಹ್ಞೂ ಹ್ಞೂ
ಈ ಬಾಡಿ ಲೋಷನ್ ಅದ್ಭುತವಾಗಿ, ಯಾಕೆಂದ್ರೆ ನಾವು ಸ್ನಾನ ಮಾಡಿದ್ಮೇಲೆ ಸ್ನಾನ ಕಂಪ್ಲೀಟ್ ಆಗೋದು ಯಾವಾಗ ಅಂದಾಗ ನಾವು ಅದನ್ನ ಮಾಯ್ಶ್ಚರೈಸಿಂಗ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ದೇಹ ಕಚ್ಚಿದ್ರೆ ನಿಮಗೆ ದೇಹನೇ ಒಂದು ನೆಕ್ಸ್ಟ್ ಲೆವೆಲ್ಲಿಗೆ ಇದು ಫೀಲಿಂಗ್ನ ಜನ್ರೇಟ್ ಮಾಡಿಕೊಡುತ್ತೆ. ಅಷ್ಟು ನ್ಯಾಚುರಲ್ ಆಗಿ ರಿಚ್ ಆಗಿರ್ತಕ್ಕಂಥ ಒಂದು ಪ್ರಾಡಕ್ಟ್. ನೆಕ್ಸ್ಟ್ ಅಂದರೆ ಈಗ ಲಿಪ್ ಬಟರ್ ತರ್ತಾ ಇದ್ದೀವಿ, ಪ್ರೋಗ್ರೆಸಿಂಗ್ ಅಪ್ಕಮಿಂಗ್ ಶೇವಿಂಗ್ ಕ್ರೀಮ್ ತರ್ತಾ ಇದ್ದೀವಿ, ತೆಂಗಿನ ಎಣ್ಣೆಯಿಂದ ಶೇವಿಂಗ್ ಕ್ರೀಮ್ ತರ್ತಾ ಇದ್ದೀವಿ.
ಓ ಹೌದಾ?
ಸೊ ಡಿ ಟ್ಯಾನರ್ ಅಂತ, ಸನ್ಲೈಟ್ ಏನಾದರೂ ಎಫೆಕ್ಟ್ ಆಗಿ ನಿಮ್ಮ ಸ್ಕಿನ್ ಸುಟ್ಟಂಗಾಗಿದ್ದರೆ ಆ ಭಾಗನ ಸರಿ ಮಾಡೋಕ್ಕೆ ಒಂದು ಡಿ ಟ್ಯಾನರ್ ಫ್ಯೂಚರ್ ಪ್ರಾಡಕ್ಟ್ಸ್ಗಳನ್ನ ನಾವು ತರ್ತಾ ಇದ್ದೀವಿ. ಸೊ ಇದಿಷ್ಟು ಸ್ವದೇಶಿ ದಿಶಾ ಹರ್ಬ್ಸ್ ಬಗ್ಗೆ. ಆದರೆ ಸ್ವದೇಶಿ ದಿಶಾ ನ್ಯೂಟ್ರಿ ಫುಡ್ ನಮ್ಮ ಮೂರನೇ ಕಂಪ್ನಿ, ಮಿಲೆಟ್ಸ್ನ ಪರಿಚಯ ಮಾಡಿಸ್ಬೇಕು ನಮ್ಮ ಜನಗಳಿಗೆ ಅಂತ ಹೇಳಿ.
ಓಕೆ. ಹ್ಞೂ ಹ್ಞೂ
ಮಿಲೆಟ್ಸ್ ಅಂತಿದ್ದಂಗೆ ನಮಗೆ ಪ್ರಾಬ್ಲಮ್ ಆಗೋದು, ಸರ್ ಇಷ್ಟೊಂದು ಥರ ಇದ್ದಾವೆ, ಯಾವ್ದು ತಿನ್ನಬೇಕು ಅಂತ.
ಹ್ಞೂ
ನಾವೇನು ಮಾಡಿದ್ವಿ, ಸಿಂಪ್ಲಿಫೈ ಮಾಡಿದ್ವಿ.
ಹ್ಞೂ
6 ಥರ ಮಿಲೆಟ್ಗಳನ್ನ, ಸಿರಿಧಾನ್ಯಗಳನ್ನ ಆರಿಸ್ಕೊಂಡು 5 ಥರ ಇಡ್ಲಿ, ದೋಸೆ, ಪಡ್ಡು, ಉಪ್ಮಾ, ದಾಲ್ ಕಿಚಡಿ 5 ಮಾಡಿದ್ವಿ. ಇದನ್ನು ಪೂರ್ತಿ ಪ್ರೋಸೆಸ್ ಮಾಡಿ ಏರ್ ಟೈಟ್ ಪ್ಯಾಕಿಂಗಲ್ಲಿ ಮಾಡಿ ಕೊಟ್ಬಿಟ್ಟಿದ್ದೀವಿ. ಮಾಡೋಕ್ಕೆ ಬಹಳ ಸುಲಭ, ಇನ್ಸ್ಟಂಟ್, ಕ್ವಿಕ್ಕಾಗಿ ರೆಡಿ ಆಗುತ್ತೆ. 10 ನಿಮಿಷ ಟೈಮ್ ಸಾಕು. ಉಪ್ಪು ಕೂಡ ಹಾಕ್ಬಿಡಿ, ಯಾಕೆ ನಾವು ಹಾಕ್ಬಿಟ್ಟಿದ್ದೀವಿ. ಜಸ್ಟ್ ನೀರಲ್ಲಿ ಕಲಸಿ ಬಿಡಿ, 10 ನಿಮಿಷಕ್ಕೆ ಇಡ್ಲಿ 10 ನಿಮಿಷಕ್ಕೆ ರೆಡಿ, ದೋಸೆ 10 ನಿಮಿಷಕ್ಕೆ ರೆಡಿ, ಪಡ್ಡು 10 ನಿಮಿಷಕ್ಕೆ ರೆಡಿ. 120 ರೂಪಾಯಿಗೆ ನಿಮ್ಮ ಮನೇಲಿರೋರೆಲ್ಲರೂ ಇದನ್ನು ನೆಮ್ಮದಿಯಾಗಿ ತಿನ್ಬೋದು. ಅಂದರೆ ಮಿಲೆಟ್ಸ್ನ ಈಸಿಯಾಗಿ ಜನ ಬಳಸೋಕ್ಕೆ ಸ್ಟಾರ್ಟ್ ಮಾಡೋಕ್ಕೆ ಒಂದು ಅಭ್ಯಾಸ ಮಾಡೋಣ ಅಂತ ಈ ನ್ಯೂಟ್ರಿ ಫುಡ್ನ ನಾವು ಸ್ಟಾರ್ಟ್ ಮಾಡಿದ್ವಿ.
ಓಕೆ.
ಇಷ್ಟು ನಮ್ಮ ಉತ್ಪನ್ನಗಳು, ಒಟ್ಟು 17 ಉತ್ಪನ್ನಗಳೀಗ ಪ್ರೆಸೆಂಟ್ ಇದೆ.
ತೆಂಗಿನಕಾಯಿ ಈಗ ನೀವೇ ಬೆಳೀತಾ ಇದ್ದೀರಿ ಇದನ್ನೆಲ್ಲ? ಇಲ್ಲ, ಹ್ಞೂ.
ಸಾಧ್ಯ ಇಲ್ಲ ನಮಗೆ. ನಾವು ನಮ್ಮ ತೋಟ ಇದೆ, ನಾವು ಬೆಳೀತಾ ಇದ್ದೀವಿ. ಸೊ ನಾವು ನಮ್ಮ ಥರ ಸಾವಯವ ರೀತಿನಲ್ಲಿ ಯಾರು ತೆಂಗು ಬೆಳೀತಾ ಇದ್ದಾರೋ ಅಂತ ಸಾವಿರಾರು ಜನ ರೈತರನ್ನ ಒಂದು ಟೈಅಪ್ ಮಾಡಿಕೊಂಡು, ಒಂದು ಗ್ರೂಪ್ ಮಾಡಿಕೊಂಡು, ಮಾರ್ಕೆಟ್ ರೇಟ್ಗಿಂತ 1 ರೂಪಾಯಿ ಜಾಸ್ತಿ ಅವರಿಗೆ ದುಡ್ಡನ್ನು ಕೊಟ್ಟು, ಯಾಕೆಂದರೆ ನಮಗೆ ಬೇಕಾಗಿರೋ ಆ ಕ್ವಾಲಿಟಿ ಕಾಯಿ ನಿಮಗೆ ಆಚೆ ಕಡೆ ಸಿಗಲ್ಲ.
ಅದನ್ನು ಅಷ್ಟು ಕ್ವಾಲಿಟಿ ಕಾಯಿನ ಪ್ರೊಕ್ಯೂರ್ ಮಾಡ್ಕೊಳೋದು ಒಂದು ಪ್ರೋಸೆಸ್ ಇರುತ್ತೆ.
ಓಕೆ. ಹ್ಞೂ ಹ್ಞೂ
ಸೊ ಇಲ್ಲಿವರೆಗೆ ಇದು ಕಂಪ್ಲೀಟ್ ಒಂದೊಂದೇ ಪ್ರೋಸೆಸ್ ಎಕ್ಸ್ಪ್ಲೈನ್ ಮಾಡ್ತಾ ಹೋದ್ರೆ ನಿಮ್ಮದು ಚಾನಲಲ್ಲಿ 10ರಿಂದ 15 ಎಪಿಸೋಡ್ ಹಾಕ್ಬೇಕಾಗತ್ತೆ. ಕಾಯಿ ತಗೊಳೋದು ಹೇಗೆ, ಕಾಯಿ ತರೋದೆಲ್ಲಿ, ಯಾವ ಥರ ಕಾಯಿ, ಯಾವ ಕ್ವಾಲಿಟಿ ಕಾಯಿ ಬೇಕು, ಹೇಗೆ ಬೇಕು, ಇದು ಕಂಪ್ಲೀಟ್ ಒಂದು ಪ್ರೋಸೆಸ್ ಸರ್ ಇದು.
ಓ,
ಹಾಗಾಗಿ ನಿಧಾನಕ್ಕೆ ಒಂದೊಂದು ಒಂದೊಂದನ್ನು ಕಂಪ್ಲೀಟ್ ಮಾಡ್ಕೋತಾ ಈ ಹಂತಕ್ಕೆ ಬರ್ತಾ ಇದ್ದೀವಿ. ಇಲ್ಲಿಗೆ ಬಂದಮೇಲೆ ಮುಂದಿನ ಹಂತ ಭಾಳ ರೋಚಕವಾಗಿದೆ.
ಅಂದರೆ ನಮ್ಮ ರೈತರು ನಿಮಗೆ ಆ ಥರದ್ದು ಬೆಳೆದು ಕೊಡ್ತಾರೆ.
ಖಂಡಿತ.
ನಾವು ಯಾಕೆ ಯಾವಾಗಲೂ ಮಾತಾಡ್ತಾ ಇರ್ತೀವಿ ಸರ್, ದೇಸಿ ನಮ್ಮತನ ಉಳಿಬೇಕು, ನಮ್ಮ ಪ್ರಾಡಕ್ಟ್ ಉಳಿಬೇಕು, ಫ್ಯಾಕ್ಟ್ರಿಗಳು ಇಲ್ಲೇ ಉಳಿಬೇಕು ಅಂತ ಮಾತಾಡ್ತಿರ್ತೀವಿ.
ಹ್ಮ್ ಹ್ಮ್
ಬಟ್ ಇದನ್ನೊಂದು ನಾನು ಯೂಸ್ ಮಾಡೋದ್ರಿಂದ ನಿಮ್ಮ ಪ್ರಾಡಕ್ಟನ್ನು ಬೇಕಾದಷ್ಟು ರೈತರ ಬೆವರು ಶ್ರಮ ಇಲ್ಲಿ ಸಾರ್ಥಕ ಆಗುತ್ತೆ, ಉದ್ಯಮಗಳು ಬೆಳೆಯುತ್ತೆ, ನೀವು ಒಂದಿಷ್ಟು ಜನಕ್ಕೆ ಕೆಲಸ ಕೊಡೋಕ್ಕಾಗತ್ತೆ ಅಲ್ವಾ?
ಖಂಡಿತ ಖಂಡಿತ ಖಂಡಿತ. ಹೌದು. ನೀವು ಇದು ನಂದು ಆಫೀಸ್ ಆ್ಯಂಡ್ ಮನೆ ಎಲ್ಲ ಒಂದು ತಾಲೂಕು ಕೇಂದ್ರದಲ್ಲಿದ್ದರೆ, ನನ್ನ ಫ್ಯಾಕ್ಟ್ರಿ ನೋಡಿದ್ರೆ ಅದೊಂದು ಬಹಳ ಇಂಟೀರಿಯರ್ ಗ್ರಾಮ. ನಿಮ್ಗೆ ಹೋದರೆ ಸರಿಯಾಗಿ ನೆಟ್ವರ್ಕ್ ಕೂಡ ಸಿಗಲ್ಲ ಅಂತ ಗ್ರಾಮ. ಅಲ್ಲೇ ಮಾಡಿದ್ದೀವಿ. ಸುತ್ತಮುತ್ತನೇ ಕೆಲಸ ಕೊಡಬೇಕು, ಆ ಜಾಗದಲ್ಲಿ ಆ ಥರದ್ದೊಂದು ಉತ್ಪನ್ನ ರೆಡಿಯಾಗುತ್ತೆ ಅಂತ ಮುಂದಿನ ಜನ್ರೇಷನಿಗೆ ನಾನು ತೋರಿಸಿದಾಗ ಬೇರೆಯವರು ಅದರಿಂದ ಪ್ರಭಾವಿತರಾಗಿ ಖಂಡಿತ ಅಟೆಂಪ್ಟ್ ಮಾಡ್ತಾರೆ. ಇಲ್ಲ ಏನು ಮಾಡ್ಕೋತಾರೆ, ಸಿಟಿಗಳಿಗೆ ಹೋಗ್ತಾರೆ, ಸಾಲ ಮಾಡ್ತಾರೆ. ಫ್ಯಾಕ್ಟ್ರಿ ಅಂತಂದರೆ ಅಲ್ಲೇ ಮಾಡಬೇಕು, ಇಲ್ಲೇ ಮಾಡಬೇಕು, ಹೀಗೆ ಮಾಡಬೇಕು, ಅವಶ್ಯಕತೆ ಇಲ್ಲ. ನೀನು ನಂಬಿರೋ ಜಾಗ, ನೀನು ಓಡಾಡಿರೋ ಜಾಗ, ನೀನು ಹುಟ್ಟಿರೋ ಜಾಗ, ನಿನ್ನ ಗುರ್ತಿರೋ ಜಾಗದಲ್ಲೇ ನಿನಗೆ ಇತ್ತ ಮನವರಿಕೆ ಇತ್ತ, ಸರಿಯಾದ ರೀತಿ ತಿಳುವಳಿಕೆ ಜ್ಞಾನಗಳಿತ್ತ, ನೀನು ಇರೋ ಜಾಗದಲ್ಲೇ ಮಾಡ್ಬೋದು ಅನ್ನೋದನ್ನ ನಾವು ತೋರಿಸಿದ್ದೀವಿ. ಸೊ ಏನಕ್ಕೆ ಫ್ಯಾಕ್ಟ್ರಿ ಅಲ್ಲೇ ಅಂದರೆ ನಾನು ಹುಟ್ಟಿದ್ದಲ್ಲೇ, ನನ್ನ ಹಲವು ನೆನಪುಗಳಲ್ಲಿದ್ದಾವೆ. ಸೊ ಹಾಗಾಗಿ ನಾನು ಅಲ್ಲೇ ಮಾಡಬೇಕು ಅಂತ ತೀರ್ಮಾನ ಮಾಡಿ.
ಇವತ್ತು ನಾವು ಜನಕ್ಕೆ ಅದನ್ನೇ ಹೇಳಬೇಕಾಗಿದೆ. ಲಕ್ಷಾಂತರ ಜನ ಪದವಿ ತೊಗೊಂಡು ಹೊರಗಡೆ ಬರ್ತಾರೆ, ಮತ್ತೆ ಕ್ವಶನಲ್ಲೇ ನಿಂತ್ಕೊಂಡಿರ್ತಾರೆ. ಆ ಹಿಂದಿನ ದಿವಸ ಇದ್ದದ್ದು ಮಾರನೇ ದಿವಸನೇ ವಿಶ್ವಾಸ ಕಳ್ಕೊಂಬಿಟ್ಟಿರ್ತೀವಿ.
100% 100%
ತಂದೆ ತಾಯಿಗಳು ಸೋತು ಹೋಗ್ಬಿಟ್ಟಿರ್ತಾರೆ, ಲಕ್ಷಾಂತರ ದುಡ್ಡು ಖರ್ಚಾಗಿ ಹೋಗಿರುತ್ತೆ. ಮಕ್ಕಳು ಕೂಡ ತಂದೆ ತಾಯಿ ಮುಂದೆ ಕೈ ಚಾಚುವಷ್ಟು ಅಸಹಾಯಕ ಸ್ಥಿತಿಗೆ ಬಂದ್ಬಿಟ್ಟಿರ್ತಾರೆ. ಒಂದು ಡಿಗ್ರಿ ಅಂತ ಸಂಪಾದನೆ ಏನೋ ಮಾಡಿರ್ತಾರೆ, ಬಟ್ ಮುಂದೆ ಏನು ಅಂತ ನಾವು ನಮ್ಮ ವ್ಯವಸ್ಥೆ ಆಗಿದೆ. ಹಾಗಾಗಿ ನೀವು ಅವರಿಗೆ ಮಾದರಿ ಆಗ್ತೀರಿ. ಮುಂದಿನ ಎಪಿಸೋಡ್ಗಳನ್ನು ಖಂಡಿತ ಮಾತಾಡೋಣ ಸರ್. ಯುವಕರು ಹೇಗೆ ನೀವು ಹಳ್ಳಿಯಲ್ಲಿ ಸಸ್ಯನಾಗಿ ಒಂದು ಬಿಸ್ನೆಸ್ಸನ್ನು ಕಟ್ಟಬೇಕು, ಆಯಾ ಏರಿಯಾದಲ್ಲಿ ಅವ್ರವರು ಅಲ್ಲಿ ಏನೇನು ರಾ ಉತ್ಪನ್ನಗಳು ಸಿಗುತ್ತೋ ಅದನ್ನು ಉಪಯೋಗ ಮಾಡಿಕೊಂಡು, ನೀವು ತೆಂಗಿನಕಾಯಿ ಇಲ್ಲಿ ಯಾಕೆ ಮಾಡಿದಿರಿ ಅಂದರೆ ಇದು ಇಲ್ಲಿ ಹುಟ್ಟುವಂಥದ್ದು ರಾ ಮಟೀರಿಯಲ್.
ಖಂಡಿತ ಖಂಡಿತ. ಇದರಲ್ಲಿ ಒಂದು ಬಹಳ ಮುಖ್ಯ ಪಾತ್ರ ತಂದೆ ತಾಯಿಗಳದ್ದಿರುತ್ತೆ ಸರ್. ಇವತ್ತು ಎಜುಕೇಷನ್ ನಮ್ಮನ್ನು ಓದಿಸಿದ್ದು ಗೌರ್ಮೆಂಟ್ ಸ್ಕೂಲಲ್ಲಿ. ಎಜುಕೇಷನ್ ಅನ್ನೋದು ನಮಗೆ ಖರ್ಚಾಗಲೇ ಇಲ್ಲ. ಮೊದಲನೇದು ನಾನು ಕ್ಲಾರಿಟಿ ಕೊಡಬೇಕಂದ್ರೆ, ನಿಮ್ಮ ತುಂಬ ನಿರೀಕ್ಷೆಯಿಂದ ದೊಡ್ಡ ದೊಡ್ಡ ಕಾನ್ವೆಂಟ್ಗಳಲ್ಲಿ ತಾವು ಓದಿಸ್ತೀರಿ, ತುಂಬ ಲಕ್ಷಾಂತರ ರೂಪಾಯಿ ಇನ್ವೆಸ್ಟನ್ನು ಮಾಡ್ತೀರಿ ಶಿಕ್ಷಣಕ್ಕೆ. ಆಮೇಲೆ ನೀವು ಅಲ್ಲಿಂದ ಬೈಸಕ್ಕೆ ಸ್ಟಾರ್ಟ್ ಆಗ್ತೀರಿ. ಮಗು ಅನ್ನೆಸೆಸರಿ ಪ್ರೆಷರ್ಗೆ ಹೋಗುತ್ತೆ. ಮಗುನ ತುಂಬ ಪ್ರಾಕ್ಟಿಕಲ್ ಆಗಿ ಬೆಳೆಸ್ಬೇಕು. ನಮ್ಮ ತಂದೆ ಹೆಂಗೆ ಬೆಳೆಸಿದ್ರು ನನ್ನ ಅಂತಂದರೆ, ಸಣ್ಣ ಹುಡುಗನಿಂದ ದನ ಕಾಯಿಸೋದು, ಸೊ ತೋಟದಲ್ಲಿ ಕೆಲಸ ಮಾಡಿಸೋದು, ಸೊ ಬೇಸಾಯ ಹೊಡ್ಸೋದು. ನನಗೆ SLC pass ಆದಾಗ ನನಗೊಂದು ಜೊತೆ ಎತ್ತು ಕೊಡಿಸಿದ್ರು ಅವರು. ಎತ್ತು ಸಾಕು, ಎತ್ತಲ್ಲಿ ಬೇಸಾಯ ಹೊಡಿ. ಯಾವಾಗ ಆ ಸಣ್ಣ ವಯಸ್ಸಲ್ಲಿ ನಾವು ಮಕ್ಳುಗಳನ್ನ ಬರೀ ಓದು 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 ಅಂತ ಪುಸ್ತಕಕ್ಕೆ ಸೀಮಿತ ಮಾಡದೆ ಈ ಎಲ್ಲ ಕೆಲಸಗಳು ಮಾಡಿ ಅವಾಗ ನನಗೊಂದು ನಾಲೆಡ್ಜ್ ಜನರೇಟ್ ಆಯ್ತಲ್ಲ, ಇವತ್ತಿಂಥ ದೊಡ್ಡ ವ್ಯವಸ್ಥೆ ನಾನು ಈಸಿಯಾಗಿ ನಡೆಸ್ತಾ ಇದ್ದೀನಿ ಅಂತಂದರೆ ಅದಕ್ಕೆ ಪ್ರಮುಖವಾಗಿರೋ ಕಾರಣ ನನ್ನ ತಂದೆ ತಾಯಿ.
ಸರ್ ನಮಸ್ತೆ.
ನಮಸ್ತೆ ಸರ್.
ನಿಮ್ಮ ಹೆಸರು?
ಧನರಾಜ್ ಅಂತ.
ಓಕೆ, ಯಾವೂರು?
ನಮ್ದಿಲ್ಲೇ ಸಂಕೋಡ್ನಹಳ್ಳಿ, Arsikere ಹತ್ರ.
ಹೌದಾ?
ಹಾಂ ಸರ್.
ಏನು ಓದಿದಿರಿ?
ಇಂಜಿನಿಯರಿಂಗ್ ಮಾಡಿದ್ದೀನಿ ಸರ್. ಹೌದು ಸರ್.
ಇಂಜಿನಿಯರಿಂಗ್ ಮಾಡಿದಿರಿ? ಎಲ್ಲಿ?
ಬೆಂಗಳೂರಲ್ಲೇ.
ಬೆಂಗಳೂರಲ್ಲೇ. ಓಕೆ, ಇಂಜಿನಿಯರಿಂಗ್ ಎಷ್ಟು ವರ್ಷ ಸರ್?
4 ವರ್ಷ.
4 ವರ್ಷ. ಏನು ಉದ್ದೇಶ ಇಟ್ಕೊಂಡು ಇಂಜಿನಿಯರಿಂಗ್ ಮಾಡಿದ್ರಿ? ಏನು ಸುಮ್ಮನೆ ಕೋರ್ಸ್ ಸಿಕ್ತಂತ ಹೋದ್ರಾ ಅಥವಾ ಇಂಥದ್ದೇ ಮಾಡ್ಬೇಕಂತಿತ್ತ?
ಇಂಜಿನಿಯರಿಂಗ್ ಮಾಡ್ಬೇಕನ್ನೋದು ನನ್ನ ತಂದೆ ತಾಯಿ ಆಸೆ. ಅಂದರೆ ಇಂಜಿನಿಯರಿಂಗ್ ಮಾಡಿದ್ರೆ ಲೈಫಲ್ಲಿ ಒಂದು ಎಕ್ಸ್ಪೋಜರ್ ಸಿಗುತ್ತೆ ಸರ್.
ಹೋ,
ಒಬ್ಬ ಇಂಜಿನಿಯರ್ ಮಾಡಿದ್ರೆ ಆ ವ್ಯಕ್ತಿ ಜೀವನದಲ್ಲಿ ಇನ್ನೇನು ಬೇಕಾದ್ರೂ ಮಾಡ್ಬೋದು ಅಂತ ಒಂದು ಎಕ್ಸ್ಪೋಜರ್ ಇಂಜಿನಿಯರಿಂಗ್ ಕೊಡುತ್ತೆ.
ಓಕೆ, ಹಾಂ ಹಾಂ,
ಇಂಜಿನಿಯರಿಂಗ್ ಫೀಲ್ಡಲ್ಲಿ ಇಷ್ಟ ಇದ್ದಿದ್ರಿಂದ ಇಂಜಿನಿಯರಿಂಗ್ ಮಾಡಿದೆ.
ಓಕೆ. ಈಗ ಎಷ್ಟು ವರ್ಷ ಆಯ್ತು ಮುಗಿಸಿ?
ಜಸ್ಟ್ 1 ಮಂತ್ ಆಯಿತು ಸರ್ ಮುಗಿಸಿ.
ಎಷ್ಟು ಲಕ್ಷ ಖರ್ಚಾಯಿತು ಸರ್?
4 ಲಕ್ಷ ಖರ್ಚು ಮಾಡಿದ್ದೆ ಇಂಜಿನಿಯರಿಂಗ್ ಮಾಡೋಕ್ಕೆ.
ಇಂಜಿನಿಯರಿಂಗ್ ಮಾಡೋದಕ್ಕೆ 4 ಲಕ್ಷ ಖರ್ಚು ಮಾಡಿದ್ವಿ.
ಹೌದು ಸರ್.
ಮುಗಿದು ಹೊರಗಡೆ ಬರ್ತಿರಲ್ಲ, ಏನು ಅನ್ನಿಸ್ತು ಅವತ್ತು?
ಅವತ್ತು ನನಗೆ ಒಳ್ಳೆ ಕಡೆ ಜಾಬೇ ಸಿಕ್ಕಿತ್ತು ಸರ್.
ಹ್ಞೂ
ನಾನು ಜಾಬ್ ಮಾಡಿಕೊಂಡು ಒಳ್ಳೆ ಕಡೆ ಒಂದು ಸಂಬಳನೂ ತೊಗೊತಾ ಇದ್ದೆ.
ಹ್ಞೂ
ಬಟ್ ಗುರು ಸರ್ನ ಒಂದು ದಿನ ಮೀಟ್ ಮಾಡಿದೆ, ನನ್ನ ಆಲೋಚನೆಗಳನ್ನ ಹಂಚ್ಕೊಂಡೆ, ಹಿಂಗೆ ಹಿಂಗಿದೆ ನಮ್ಮ ಪರಿಸ್ಥಿತಿ ಹಿಂಗಿದೆ ಸರ್ ಅಂತ.
ಹ್ಞೂ ಹ್ಞೂ ಹ್ಞೂ
ಅವರು ನನ್ನಲ್ಲಿ ಒಬ್ಬ ಇಂಜಿನಿಯರ್ ಹುಡುಗ ಇವನೇನೋ ಬಂದಿದ್ದಾನೆ ಅಂತ ಹೇಳಿ ಕಳಿಸ್ಬಿಡ್ಬೋದಾಗಿತ್ತು.
ಹ್ಞೂ
ಬಟ್ ಇವನಲ್ಲಿ ಏನೋ ಒಂದು ಕ್ವಾಲಿಟಿ ಇದೆ, ಇವನಿಗೆ ನಾವು ಸಪೋರ್ಟ್ ಮಾಡಿದ್ರೆ ಇವನ್ ಮುಂದೆ ಬರ್ಬೋದು ಅನ್ನೋ ಒಂದು ಅನ್ಸಿದ್ರಿಂದ ಸರ್ ಒಂದು ಡಿಜಿಟಲ್ ಮಾರ್ಕೆಟಿಂಗ್ಗೆ ನನ್ನ ತಗೊಂಡು ಈ ಕಂಪ್ನಿಯ ಒಂದು ಡಿಜಿಟಲ್ ಪ್ಲಾಟ್ಫಾರ್ಮ್ ಎಲ್ಲನೂ I am handling ನಾವು.
ಹ್ಞೂ
ಈ ಕಂಪ್ನಿನ ತುಂಬ ದೊಡ್ಡ ಮಟ್ಟಕ್ಕೆ ತೊಗೊಂಡು ಹೋಗ್ಬೇಕು ಅನ್ನೋದು ನಮ್ಮ ಸರ್ ಆಸೆ.
ಹ್ಞೂ
ಅವರ ಆಸೆಲಿ ನನ್ನದು ಒಂದು 1% ಅಳಿಲು ಸೇವೆ ಅಂತಾರಲ್ಲ, ಆ ಥರ
ಓಕೆ, ಏನು ಕಲ್ತ್ರಿ ಅವರಿಂದ?
ಸಾಕಷ್ಟು ಕಲ್ತಿದ್ದೀನಿ ಸರ್. ಒಂದು ತಿಂಗಳಲ್ಲಿ ನನ್ನ ಜೀವನಾನ ನಾನು ನೋಡೋ ರೀತಿನೇ ಬದಲಾಗೋಗಿದೆ.
ಹ್ಞೂ
ಒಬ್ಬ ವ್ಯಕ್ತಿನ ಅವ್ರು ನನ್ನ ಇಲ್ಲಿ ಎಂಪ್ಲಾಯ್ ಆಗಿ ಖಂಡಿತವಾಗ್ಲೂ ನೋಡ್ತಾ ಇಲ್ಲ.
ಒಬ್ಬ ವ್ಯಕ್ತಿ ಎಂಪ್ಲಾಯ್ ಆಗಿ ಬಂದ್ರೆ ಅವನು ಎಂಪ್ಲಾಯ್ ಆಗೇ ಇರ್ತಾನೆ.
ಹ್ಞೂ
ಅದೇ ಅವನಿಗೆ ಜವಾಬ್ದಾರಿ ಕೊಟ್ರೆ ಅವನೊಬ್ಬ ಲೀಡರ್ ಆಗ್ತಾನೆ.
ಹ್ಞೂ
ಇಲ್ಲಿ ನಮ್ಮ ಹತ್ರ ಕೆಲಸ ಮಾಡೋರು ನನ್ನ ಕೆಳಗಡೆ ಇನ್ನೂ 4 ಜನ ಇದ್ದಾರೆ.
ಹ್ಞೂ
ಅವ್ರಿಗೂ ಅಷ್ಟೇ, ಅವ್ರು ಸಾವಿರಾರು ಜನನ ಕಸ್ಟಮರ್ಸ್ ಹ್ಯಾಂಡಲ್ ಮಾಡ್ತಾರೆ, ಒಳ್ಳೆ ರೀತಿಲಿ ಎಜುಕೇಟ್ ಮಾಡ್ತಾರೆ. ಇಂಥ Arsikere ಲೆವೆಲಲ್ಲೂ ಕೂಡ ನೀನು ಬೆಂಗಳೂರು ಲೆವೆಲಿಗೆ ಸಂಬಳ ತಗೋಬೋದು ಅನ್ನೋ ಒಂದು ಕಾನ್ಸೆಪ್ಟ್ನ ತಿಳಿಸ್ಕೊಟ್ಟಿದ್ದಾರೆ. ಇಲ್ಲಿ Arsikere ಯಲ್ಲಿ ಇಟ್ಕೊಂಡೆ ನಾನು ಬೆಂಗಳೂರು ಲೆವೆಲಿಗೆ ದುಡಿತಾ ಇದ್ದೀನಿ ಸರ್.
ಓ ಓಕೆ, ಹಾಂ,
ಗುರು ಸರ್ ಇಂಥ ಒಬ್ಬ ವ್ಯಕ್ತಿ ಜೊತೆ ನಾನು ಕೆಲಸ ಮಾಡ್ತಾ ಇದ್ದೀನಿ ಅಂದರೆ ಎಲ್ಲೋ ಪುಣ್ಯ ಮಾಡಿದ್ದೀನಿ ಅಂತ ಅನ್ಸುತ್ತೆ ಸರ್ ನನಗೆ.
ಓಕೆ. ಇನ್ನೂ ಏಜ್ ಚಿಕ್ಕದು, ಯಾವತ್ತಾದರೂ ಒಂದು ದಿವಸ ನಾನು ಇಂಥದ್ದೊಂದು ದೊಡ್ಡದು ಏನಾದರೂ ಕಟ್ಟೋಕ್ಕೆ ಸಾಧ್ಯವಾ ಅಂತ ಯೋಚನೆ ಮಾಡಿದ್ದೀಯಾ?
ಖಂಡಿತವಾಗ್ಲೂ ಸರ್, ಅಂಥ ಆಲೋಚನೆಗಳು ಇಟ್ಕೊಂಡೇ ನಾನು ಸರ್ ಹತ್ರ ಬಂದಿದ್ದು.
ಹ್ಞೂ ಹ್ಞೂ
ನಾವು ಅವ್ರ ಕಂಪ್ನಿ ಬಗ್ಗೆ ಆಗಲಿ, ನಮ್ಮ ಪಕ್ಕದ ಊರಲ್ಲೇ ಇಟ್ಕೊಂಡು ಇಂಥ ದೊಡ್ಡ ಸಾಧನೆ ಮಾಡಿರೋರು ನಮ್ಮ ಪಕ್ಕ ಪಕ್ಕದಲ್ಲೇ ಇರುವಾಗ ನಾವು ಯಾವ ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಇದೀವಿ ಅಂತ ಅನ್ನಿಸ್ದಾಗ ಸರ್ ಹತ್ರ ಬಂದ್ವಿ, ಮಾತಾಡಿದ್ವಿ. ಅವ್ರು ನಮ್ಗೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ.
ಹ್ಞೂ
ಆ ಜವಾಬ್ದಾರಿ ಕಡೆಗೆ ಇವಾಗ ಫೋಕಸ್ ಮಾಡ್ತಾ ಇದ್ದೀನಿ.
ಓಕೆ. ನಿಮ್ಮಲ್ಲಿ ಮಾರ್ಕೆಟಿಂಗ್ ಅಂದಾಗ ಈ ವಿಷಯ ನನಗೆ ಇದು ಬೇಕಾದಷ್ಟು ಜನ ಈಗ ಆಲ್ರೆಡಿ ಇದನ್ನು ಸ್ವಂತ ಉದ್ಯೋಗ ಆಗಿ ತಗೊಂಡು ಮಾಡ್ತಾ ಇದ್ದಾರೆ. ಹೇಗಿದೆ ಏನು ಅವ್ರದ್ದು ರೆಸ್ಪಾನ್ಸ್ ಹೇಗಿದೆ?
ತುಂಬ ಚೆನ್ನಾಗಿದೆ ಸರ್.
ಹ್ಞೂ
ಇನ್ನೊಂದು ತಿಂಗಳಲ್ಲಿ ನಾವು ಕಂಪ್ಲೀಟ್ ಡಿಜಿಟಲ್ ಮಾಧ್ಯಮದಲ್ಲಿ ಸೇಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ನಮ್ಮದು ವೆಬ್ಸೈಟ್ ಆಗಿರ್ಬೋದು, ನಮ್ಮದು ಇನ್ಸ್ಟಾಗ್ರಾಮು, ಫೇಸ್ಬುಕ್, ಪ್ರತಿಯೊಂದು ನೀವು ಎಲ್ಲಿ ನೋಡಿದ್ರು Keramruth ಕಾಣಬೇಕು, ಆ ಲೆವೆಲಿಗೆ ತೊಗೊಂಡೋಗ್ತೀವಿ ಕಂಪ್ನಿನ. ಅದಕ್ಕೆಲ್ಲ ಅಡಿಪಾಯ ಏನಿದೆ ಅದನ್ನು ತುಂಬ ಸ್ಟ್ರಾಂಗಾಗಿ ಅಡಿಪಾಯ ಹಾಕ್ತಾ ಇದ್ದೀವಿ. ದೇವರು ಒಳ್ಳೇದು ಮಾಡ್ತಾನೆ ಸರ್.
ಓಕೆ, ಅಂದರೆ ಇದನ್ನು ಫ್ರಾಂಚೈಸಿ ಈಗ ಆಲ್ರೆಡಿ ತೊಗೊಂಡಿರೋರು ಚೆನ್ನಾಗಿ ದುಡಿತಾ ಇದ್ದಾರೆ ಇದರಲ್ಲಿ?
ತುಂಬ ಚೆನ್ನಾಗಿ ದುಡಿತಾ ಇದ್ದಾರೆ ಸರ್. ಬೆಂಗಳೂರಲ್ಲೇ ತಿಂಗಳಿಗೆ 5-6 ಔಟ್ಲೆಟ್ ಮಾಡ್ತಾ ಇದ್ದಾರೆ.
ಹ್ಞೂ
ಲಾಸ್ಟ್ ವೀಕೂ ಒಂದು 3 ಔಟ್ಲೆಟ್ಸ್ ಓಪನಿಂಗ್ ಇತ್ತು.
ಹ್ಞೂ
ತುಂಬ ತುಂಬ ದೊಡ್ಡದಾಗಿ ಗ್ರೋ ಆಗ್ತಾ ಇದೆ ಬಿಸ್ನೆಸ್ಸು. ಇಂಟ್ರೆಸ್ಟ್ ಇರೋರು ಕಾಲ್ ಮಾಡಿ ಫ್ರ್ಯಾಂಚೈಸಿಗೆ, ಡಿಸ್ಟ್ರಿಬ್ಯೂಷನ್ಗೆ, ಏನು ನೀವು ಕಸ್ಟಮರ್ ಆಗಿ ನಿಮ್ಗೆ ಏನೋ ಒಂದು ಪ್ರಾಡಕ್ಟ್ ಬಗ್ಗೆ ತಿಳ್ಕೊಬೇಕು ಅಂದ್ರೂ ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ.
ಹೇಗೆ ನಿಮ್ಮ ಪ್ರಾಡಕ್ಟ್ ಹೇಗೆ ಸಿಗುತ್ತೆ ಅಂತ?
ಸರ್, ನಮ್ಮದು ಯಾವುದೇ ರೀತಿ ಇ ಕಾಮರ್ಸ್ ಪ್ಲಾಟ್ಫಾರ್ಮಲ್ಲಿ ನಾವು ಸೇಲ್ ಮಾಡಲ್ಲ.
ಹ್ಞೂ
ಯಾವುದೇ ಅಮೆಝಾನ್, ಫ್ಲಿಪ್ಕಾರ್ಟ್, ಸ್ನ್ಯಾಪ್ಡೀಲ್ ಎಲ್ಲೂ ಕೊಡಲ್ಲ.
ಹ್ಞೂ
ಯಾಕೆ ಅಂತಂದರೆ ವ್ಯವಹಾರ ಅಂದರೆ ನನ್ನ ಪ್ರಕಾರ ಬೇರೆ ರೀತಿ ಅರ್ಥ ಇದೆ.
ಹೇಗೆ?
ವ್ಯವಹಾರ ಅಂತಂದರೆ ಬಾಂಧವ್ಯಗಳನ್ನ, ಸಂಬಂಧಗಳನ್ನ ಬೆಸಿತಕ್ಕಂಥ ಒಂದು ಜಾಗ.
ಹ್ಞೂ
ಎಕ್ಸಾಂಪಲ್, ನಾನು ಏನಾದ್ರು ಒಂದು ತರಕ್ಕೆ ನಾನು ಒಂದು ಸಂತೆಗೆ ಹೋಗ್ತೀನಿ ಅಂತಂದರೆ ಅಲ್ಲಿ ಹಲವಾರು ವಿಚಾರಗಳು ನನಗೆ ಗೊತ್ತಾಗುತ್ತೆ.
ಹ್ಞೂ
ಅವರು ನನ್ನ ಫ್ಯಾಮಿಲಿ ಕೇಳ್ತಾರೆ, ಇದನ್ನು ಕೇಳ್ತಾರೆ. ಒಂದು ಬಟ್ಟೆ ತರಕ್ಕೆ ಹೋದರೆ, ಒಂದು ತರಕಾರಿ ತರಕ್ಕೆ ಹೋದ್ರೆ ಒಂದು ಅಮ್ಮ, ಒಂದು ಪ್ರೀತಿ. ಅಂದರೆ ವ್ಯಾಪಾರದ ಜೊತೆಗೆ ಸಂಬಂಧಗಳು ಬೆರೆತು ನಾನು ವಾಪಸ್ ಬಂದಾಗ ತುಂಬ ಖುಷಿನ ನಾವು ತರ್ತೀವಿ.
ಹ್ಞೂ
ಇವತ್ತಿನ ದಿನದಲ್ಲಿ ಆನ್ಲೈನ್ ಪ್ಲಾಟ್ಫಾರ್ಮ್ ಬಂದು ಯಾವುದೋ ದೇಶದ ಒಂದು ಕಂಪ್ನಿಗೆ ನಾನು ಆ ಪರ್ಸೆಂಟೇಜ್ ಕೊಡಬೇಕು ಅನ್ನೋದನ್ನ ನಾನು ವಿರೋಧಿಸ್ತೀನಿ ಮೊದಲನೇದಾಗಿ.
ಹ್ಞೂ ಹ್ಞೂ
ಇನ್ನೊಂದು, ನನ್ನ ಪ್ರಾಡಕ್ಟ್ಗಳು ಅದ್ಭುತವಾಗಿರಬೇಕು, ಅದು ಯಾರಿಗಾದ್ರೂ ಒಂದಷ್ಟು ಜನಕ್ಕೆ ಅವಕಾಶ ಕಲ್ಪಿಸ್ಕೊಟ್ಟಾಗ ನನ್ನ ಯಶಸ್ಸಿಗೊಂದು ಅರ್ಥ ಇದೆ.
ಹ್ಞೂ
ಈ ಹೋರಾಟಗಳ ಹಿಂದೆ ಏನಾದರೂ ಒಂದು ಪ್ರಬಲವಾದ ಅಜೆಂಡಾ ಇರಬೇಕು ಅಂತ ನಾನು ವಾದಿಸ್ತೀನಿ ಸರ್.
ಹ್ಮ್ ಹ್ಮ್
ಇದೇ ರೀತಿ ನಾವು ಇದನ್ನ ಸ್ಟಾರ್ಟ್ ಮಾಡಿದಾಗ ನಮ್ಮ ಹತ್ರ ಒಂದು ಏರಿಯಾ ಡೆವಲಪ್ಮೆಂಟ್ ಆಫೀಸರ್ಸ್ ಅಂತ ನಾವು ಕ್ರಿಯೇಟ್ ಮಾಡಿದ್ವಿ.
ಹ್ಮ್ ಹ್ಮ್
ಯಾವುದೇ ವಿದ್ಯಾರ್ಹತೆ ಕೇಳಲಿಲ್ಲ, ಯಾವುದೇ ಕ್ವಾಲಿಫಿಕೇಶನ್ ನಮಗೆ ಬೇಕಾಗಿರಲಿಲ್ಲ, ಅವನ ಏಜ್ ಬೇಕಾಗಿರಲಿಲ್ಲ. ಎಲ್ಲ ಕೆಟಗರಿ ಯಾರ ಮನಸ್ಸಲ್ಲಿ ಬಿಸ್ನೆಸ್ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಇತ್ತೋ ಅವ್ರನ್ನ ತಗೊಂಡ್ವಿ. ಅವ್ರ ಮುಖಾಂತರ ನಾನಾ ಭಾಗಗಳಲ್ಲಿ ಇವತ್ತು ನಾವು ಕೇಂದ್ರಗಳನ್ನ ಸ್ಥಾಪಿಸ್ಬಿಟ್ಟಿದ್ದೀವಿ ನಾನಾ ಭಾಗಗಳಲ್ಲಿ.
ಓಕೆ.
ಈಗ ಹೇಳಬೇಕು ಅಂದರೆ ನಮ್ಮ ಕಂಪನಿಯ ಎಕ್ಸ್ಕ್ಲೂಸಿವ್ ಔಟ್ಲೆಟ್ಗಳು 100ಕ್ಕೂ ಹೆಚ್ಚು ಭಾಗದಲ್ಲಿದೆ.
ಹೋ ಹ್ಮ್ ಹ್ಮ್
ಸೈಲೆಂಟಾಗಿ ಎಷ್ಟು ದೊಡ್ಡದು ಮಾಡಬೇಕೋ ಮಾಡ್ತಾ ಇದ್ದೀವಿ.
ಹ್ಮ್
ಮುಂಬರುವ ದಿನಗಳಲ್ಲಿ ಇನ್ನೂ ದೊಡ್ಡದು ಮಾಡ್ತೀವಿ. ಸೊ ಇಲ್ಲೇ ಪ್ರಾಡಕ್ಟ್ ಬೇಕು ಸರ್, ನಾವು ಬಳಸ್ತೀವಿ ಅನ್ನೋರು ಕೆಳಗಡೆ ಕೊಟ್ಟಿರ್ತಕ್ಕಂಥ ನಂಬರಿಗೆ ಕಾಲ್ ಮಾಡಿ ನಾವು ಕಳಿಸ್ಕೊಡ್ತೀವಿ, ಅಥವಾ ಹತ್ರದಲ್ಲೆಲ್ಲರೂ ಇದ್ದರೆ ಅಲ್ಲಿಗೆಲ್ಲರೂ ಸಜೆಸ್ಟ್ ಮಾಡ್ತೀವಿ, ಇಂಥ ಕಡೆ ಸಿಗುತ್ತೆ ತಗೊಳ್ಳಿ ಅಂತ.
ಹ್ಮ್ ಹ್ಮ್
ಎರಡನೇದು, ದಯವಿಟ್ಟು ಯಾರು ಇಂಟ್ರೆಸ್ಟೆಡ್ ಇದ್ದೀರಿ ಸರ್, ನಮ್ಮ ಹತ್ರ ತುಂಬ ಚಿಕ್ಕ ಹಣ ಇದೆ, ತುಂಬ ದೊಡ್ಡ ಹಣ ಇಲ್ಲ, ಸಮ್ ಅಮೌಂಟ್ ಇದೆ, ತುಂಬ ದೊಡ್ಡ ರಿಸ್ಕ್ ತಗೊಳಕ್ಕಾಗಲ್ಲ, ನಾನೇನಾದರೂ ಇದರಲ್ಲಿ ತೊಡಗಿಸ್ಕೋಬೋದಾ?
ಹ್ಮ್ ಹ್ಮ್ ಹ್ಮ್
ಬಂದು ನಮ್ಮ ಜೊತೆ ಟ್ರೈನಿಂಗ್ಗಳನ್ನ ತಗೊಳ್ಳಿ.
ಹ್ಮ್
ಟ್ರೈನಿಂಗ್ಗಳಿರ್ತವೆ, ಕ್ಲಾಸ್ಗಳಿರ್ತವೆ, ಆನ್ಲೈನ್ ಆಫ್ಲೈನ್ ಎಲ್ಲ ಕಡೆ ಇರುತ್ತೆ. ನಿಮ್ಮ ಊರಲ್ಲೇ ಒಂದು ಚಿಕ್ಕದಾಗಿ ಇದನ್ನು ಈ ಉದ್ಯಮನ ಪ್ರಾರಂಭ ಮಾಡಿ.
ಹ್ಮ್
ಯಾಕೆ ಅಂತಂದರೆ ಯಾವತ್ತು ನಿಮ್ಮ ಇಮೇಜ್ ಒಂದು ಉತ್ಪನ್ನ ಕೊಟ್ಟಾಗ ಜಾಸ್ತಿ ಆಗುತ್ತೆ.
ಹ್ಮ್
ಲೈಕ್ ನೀನು ಸೊಪ್ಪು ಮಾರಿದ್ರೆ ಸೊಪ್ಪು ಮಾರೋರು, ಬಟ್ಟೆ ಮಾರಿದ್ರೆ ಬಟ್ಟೆ ಮಾರೋರು, ಅದೇ ಥರ ಚಿನ್ನ ಮಾರಿದ್ರೆ ಚಿನ್ನ ಮಾರೋರು. ಇದು ಅಮೃತ. ಅಮೃತ ಮಾರೋನ್ನ ಜನ ಏನಂತ ಕರೀತಾರೆ?
ಹ್ಮ್ ಹ್ಮ್ ಹ್ಮ್
ದೇವರನ್ನ ಸ್ಟಾರ್ಟ್ ಆಗ್ತಾರೆ ಫ್ಯೂಚರ್. ಅಂದರೆ ಅಂಥ ಅದ್ಭುತವಾದ ಪ್ರಾಡಕ್ಟನ್ನು ನೀನು ನಿಮ್ಮ ಮನೆಯಲ್ಲಿ, ಯಾಕೆಂದರೆ ತುಂಬ ದುಡ್ಡಿರೋರು, ತುಂಬ ಸಕ್ಸಸ್ಫುಲ್ ಪೀಪಲ್ ನನ್ನ ಜೊತೆ ಕೈ ಜೋಡಿಸಿ ಈ ಪ್ರಾಡಕ್ಟ್ನ ಸೇಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಓಕೆ.
ನಾವು ಕೇಳಿದ್ವಿ ಅವ್ರಿಗೆ, ಇಷ್ಟೊಂದು ಹಣಕಾಸಿದೆ, ಸಾವಿರಾರು ಕೋಟಿ ವ್ಯವಹಾರ ಮಾಡ್ತೀರಿ, ನನ್ನ ಪ್ರಾಡಕ್ಟ್ ಯಾಕೆ ಸೇಲ್ ಮಾಡ್ತೀರಿ ಅಂತ ಕೇಳಿದ್ರೆ ಅವ್ರು ಹೇಳಿದ್ದು, ನಿನ್ನ ಪ್ರಾಡಕ್ಟ್ನ ನಾವು ಕೊಟ್ಟಾಗ ನಮಗಾಗ್ತಿರೋ ಆ ಮಾನಸಿಕ ನೆಮ್ಮದಿ, ಶಾಂತಿ ಅದು ಬೇರೆ ಥರಕ್ಕಿದೆಯಪ್ಪ. ಸೊ ಹಾಗಾಗಿ ನಾವು ಇದನ್ನು ಪ್ರಮೋಟ್ ಮಾಡ್ತೀವಿ, ದಯವಿಟ್ಟು ನೀನೇನು ಅನ್ಯಥಾ ಭಾವಿಸ್ಬೇಡ.
ಹ್ಮ್
ಸೊ ಇದನ್ನೇ ಇನ್ಸ್ಪೈರ್ ಆಗಿ ತಗೊಂಡು ನಾವು ತುಂಬ ಕಡಿಮೆ ಹಣ, ನಿನ್ನ ಸ್ಥಿತಿಗತಿ ನೋಡ್ಕೊಂಡು ತೀರ್ಮಾನ ಮಾಡ್ಕೊಂಡು ನೀನು ಯಾವ ಊರಲ್ಲಿದೆಯಾ, ನೀನು ಹೌಸ್ ವೈಫಾ, ನೀನು ಸರ್ಕಾರಿ ಕೆಲಸದಲ್ಲಿದ್ದೀರಾ, ಅಥವಾ ನಿಮ್ಮಲ್ಲಿ ಬಿಸ್ನೆಸ್ ಮಾಡಬೇಕು ಅಂತಿತ್ತು ಅದು ನಿಮಗೆ ಆಗ್ತಾ ಇಲ್ವೋ, ದಯವಿಟ್ಟು ಈ ನಂಬರಿಗೆ ಕಾಲ್ ಮಾಡಿ ವಿಚಾರವನ್ನು ತಿಳ್ಕೊಂಡು ನಿಮ್ಮ ನಿಮ್ಮೂರಲ್ಲೂ ಕೂಡ ಈ ಉದ್ಯಮನ ಸ್ಟಾರ್ಟ್ ಮಾಡ್ಬೋದು.
ಹ್ಮ್
ಅಂಥವ್ರಿಗೆ ನೆರವಾಗಬೇಕು ಅಂತಲೇ ಕಷ್ಟಪಟ್ಟು ಈ ಸಂಸ್ಥೆನ ಇಷ್ಟು ಅದ್ಭುತವಾಗಿ ಕಟ್ತಾ ಇದ್ದೀವಿ.
ಓಕೆ. ನನ್ನ ಹತ್ರ ಒಂದು 10,000 ರೂಪಾಯಿ ಇದೆ ಸರ್, 10,000 ಇದೆ ಸರ್, ನನ್ನ ಹತ್ರ ಇಲ್ಲ. ಉದ್ಯಮ ಇದನ್ನು ಶುರು ಮಾಡ್ಬೋದಾ ನಿಮ್ಮ ಹತ್ರ ಬಂದು ನಾನು?
ಆ 10,000ಕ್ಕೆ ಇನ್ನೊಂದು 15,000 ಹಾಕ್ಕೊಂಡು 25,000 ತಗೊಬನ್ನಿ.
ಈಗ ಆಲ್ರೆಡಿ ನಿಮ್ಮ ಹತ್ರ ತೊಗೊಂಡಿದ್ದಾರೆ ಅಂತ ಹೇಳಿದರೆ, ಯಾರಾದರೂ ಉದಾಹರಣೆಗೆ ಕೇಳ್ತಾ ಇದ್ದೀನಿ, ಯಾರಾದರೂ ಚೆನ್ನಾಗಿ ದುಡಿತಾ ಇದ್ದಾರೆ ಅಂದರೆ ಒಂದು ತಿಂಗಳಿಗೆ ಎಷ್ಟು ಅರ್ನ್ ಮಾಡ್ತಾ ಇದ್ದಾರೆ ನಿಮ್ಮ ಹತ್ರ ಈಗ ಆಲ್ರೆಡಿ ಇರುವಂಥವ್ರು?
<laughs> 5 ಲಕ್ಷದವರೆಗೂ ದುಡಿಯೋರಿದ್ದಾರೆ ತಿಂಗಳಿಗೆ.
ತಿಂಗಳಿಗೆ
ತಿಂಗಳಿಗೆ
25,000 ರೂಪಾಯಿ ಬಂಡವಾಳ ಹಾಕಿ.
25,000 ಅಲ್ಲ, ಸ್ಟಾರ್ಟಿಂಗ್ ಅದು ದುಡ್ಡೇ ಇರಲಿಲ್ಲ ನಮ್ಮ ಹತ್ರ. ಸ್ಟಾರ್ಟಿಂಗ್ ದುಡ್ಡೇ ಇರಲಿಲ್ಲ. ಒಂದು ಬಾಟ್ಲು ತಗೊಂಡು ಹೋದ್ರಷ್ಟೇ ಡಿಸ್ಕಷನ್ ಆಗ್ತಾ ಇತ್ತು. ಸ್ಟಾರ್ಟಿಂಗ್ ಈ ಥರ ಆಫೀಸ್ ಇಲ್ಲ ನಮ್ಮ ಹತ್ರ, ಪ್ರೂವ್ ಮಾಡೋಕ್ಕೇನು ವಿಶೇಷವಾಗಿರ್ತಕ್ಕಂಥ ಜ್ಞಾನಗಳಿಲ್ಲ ನಮ್ಮ ಹತ್ರ. ನಿಧಾನಕ್ಕೊಂದೊಂದು ಬರ್ತಾ ಹೋಯ್ತು ನಮಗೆ. ಸ್ಟಾರ್ಟಿಂಗ್ ನಂಬಿಕೆನೇ ಇಲ್ಲ. ಒಂದು ಬಾಟ್ಲು ತೊಗೊಂಡ್ರು ಅಷ್ಟೇ ಬಿಸ್ನೆಸ್ ಸ್ಟಾರ್ಟ್ ಆಗಿದ್ದು ವಿತ್ ಒಂದು ಬಾಟಲ್. ಒಂದು ಬಾಟಲಿಂದ, ಒಂದೇ ಬಾಟಲ್ ಅಂದರೆ ಬಿಸ್ನೆಸ್ ಎಷ್ಟಿರುತ್ತೆ? 1,000 ರೂಪಾಯಿ ಇರುತ್ತೆ. 1,000 ರೂಪಾಯಿಂದ ಶುರುವಾಗಿ ಇವತ್ತು ಕೆಲವರು ಹೇಳ್ತಾರೆ, ಅವ್ರು ಹೇಳ್ತಾರೆ ಕೇಳಬೇಕು, ನಾವು ತುಂಬ ಮನೆಗೆ ಒಡವೆ ತೊಗೊಂಡಿದ್ದೀವಿ, ಜಮೀನು ತೊಗೊಂಡಿದ್ದೀವಿ, ಇದನ್ನೇ ನಮ್ಮ ಮನೆಗೂ ಹೆಸರಿಡ್ತೀವಿ. ಇನ್ನೊಬ್ಬ ಹುಡುಗ ಇದ್ದಾನೆ, ಅವ ತುಂಬ ಕಡು ಬಡವತನದಿಂದ ಬಂದಿದ್ದಂಥ ಹುಡುಗ, 5-6 ಲಕ್ಷ ದುಡಿತಾ ಇದ್ದಾನೆ. ತುಂಬ ಎಕ್ಸಾಂಪಲ್ ಸರ್. ಅದನ್ನು ನೀವು ಹೇಳ್ಬೇಕು ಅಂತಂದರೆ ನಮ್ಮ ಕಂಪ್ನಿದು ಯಾವ್ದಾದ್ರು ಒಂದು ಕಾರ್ಯಕ್ರಮ ಆದಾಗ ಅಲ್ಲಿ ಕರಿತೀವಿ, ಅವಾಗ ಒಂದು ಸಣ್ಣ ಇಂಟರ್ವ್ಯೂ ತಗೊಂಡ್ಬಿಡಿ.
ಓಕೆ, ಈಗ ಇನ್ನೂ ಒಂದು ಹೇಳ್ಬೇಡ ಅವ್ರಿಗೆ. ಮೋಸ್ಟ್ಲಿ ಏನು ಹೇಳಿದ್ರು ಅದು ಪ್ರತ್ಯಕ್ಷವಾಗಿ ಅವ್ರು ಮಾಡೋರಿಗೆ ಗಮನಕ್ಕೆ ಬರೋದಿಲ್ಲ.
ಬರಲ್ಲ.
ಮೊದಲೊಂದು ಕೆಲಸ ಮಾಡಬೇಕು ಅವರು ಅಂತ ನನಗನ್ಸುತ್ತೆ. ಮೊದಲು ಒಂದು ಸಲ ಬಂದು ವಿಸಿಟ್ ಮಾಡಬೇಕು, ಫ್ಯಾಕ್ಟ್ರಿ ನೋಡಬೇಕು, ಆಫೀಸ್ ನೋಡಬೇಕು, ನಿಮ್ಮನ್ನು ಮಾತಾಡಿಸ್ಬೇಕು. ತಗೊಳ್ಳೋದು ಆಮೇಲೆ. 25,000 ರೂಪಾಯಿ ಕೂಡ ದುಡ್ಡೇ ಹಾಕಬೇಡಿ. ಮೊದಲು ನಿಮಗೆ ಗೊತ್ತಾಗೋವರೆಗೆ ಮೊದಲು ಏನು ಮಾಡಬೇಕು ಅಂದ್ರೆ ನನ್ನನ್ನು ಕೇಳಿದ್ರೆ ಯೂಸ್ ಮಾಡಬೇಕು ಫಸ್ಟು.
ಸೂಪರ್. ಪ್ರಾಡಕ್ಟ್ ನೀನು ಬಳಸ್ದಲ್ಲೇ ನಂಬಿಕೆ ಯಾವತ್ತೂ ಬಿಲ್ಡ್ ಆಗಲ್ಲ.
ಹ್ಞೂ ಹ್ಞೂ
ಫಸ್ಟ್ ಈ ನಂಬರ್ಗಳು ಏನು ಕೆಳಗೆ ಬರ್ತಾ ಇದೆ, ಕಾಲ್ ಮಾಡಿ ಫಸ್ಟ್ ಪ್ರಾಡಕ್ಟ್ನ ಸ್ಯಾಂಪಲ್ ತಗೊಳ್ಳಿ.
ಹ್ಞೂ
ಸ್ಯಾಂಪಲ್ ತಗೊಂಡ್ಮೇಲೆ ನಾವು ಮಾಡೋ ಎರಡನೇ ಕೆಲಸ ಏನು ಅಂದರೆ, ನಮ್ಮ ಏರಿಯಾ ಡೆವಲಪ್ಮೆಂಟ್ ಆಫೀಸರ್ಗಳು ಎಲ್ಲ ಕಡೆ ಕವರ್ ಆಗಿದ್ದಾರೆ.
ಹ್ಞೂ
ಎಲ್ಲ ಕಡೆ ಕವರ್ ಮಾಡಿದ್ದೀವಿ ನಾವು. ನೀನು ಸೂಕ್ತವಾಗಿ ಯಾವ ಏರಿಯಾ ಡೆವಲಪ್ಮೆಂಟ್ ಆಫೀಸರಿಗೆ ಸೂಟ್ ಆಗ್ತೀಯ ಅಂತ ನಾವು ರೆಫರ್ ಮಾಡ್ತೀವಿ. ನಿಮ್ಮ ಏರಿಯಾದ ವ್ಯಕ್ತಿನೇ ನಿಮಗೆ ಪರಿಚಯ ಮಾಡಿಕೊಟ್ಟಾಗ ನಿಮಗೆ ಒಂದು ಲೋಕಲಿಟಿ ಬಿಲ್ಡ್ ಆಗುತ್ತೆ.
ಹಾಂ ಹಾಂ
ಆತ ಹೆಂಗ್ ಬೆಳೆದ, ಆತ ಯಾವ ಥರ ಮಾಡ್ದ, ಆ ಏರಿಯಾ ಡೆವಲಪ್ಮೆಂಟ್ ಆಫೀಸರ್ ಅಲ್ಲಿ ಯಾವ ಥರ ಕೆಲಸ ಮಾಡ್ತಿದ್ದಾರೆ, ಅವ್ರು ಏನಾಗಿದ್ದಾರೆ, ಇದು ನಿಮಗೆ ರಿಲೇಷನ್ಶಿಪ್ ಬಿಲ್ಡ್ ಆಗುತ್ತೆ. ಬಿಲ್ಡ್ ಆದಮೇಲೆ ನೀವೆರಡು ಡಿಸೈಡ್ ಮಾಡಬೇಕು, ನಾನು ಗ್ರಾಹಕನಾಗಿರ್ತೀನಿ ಇಲ್ಲ ವ್ಯವಹಾರ ಮಾಡ್ತೀನಿ, ಎರಡು ರೀತಿ. ಸೊ ಎರಡಕ್ಕೂ ಇಲ್ಲಿ ವ್ಯಾಲ್ಯೂ ಅಂತಲೂ ಇರುತ್ತೆ.
ಓಕೆ, ಒಂದು ಎಜುಕೇಷನ್ ಬೇಕಿಲ್ಲ ಇದಕ್ಕೆ, ವಯಸ್ಸಿನ ಅಂತರ ಇಲ್ಲ, ಗಂಡು ಹೆಣ್ಣು ಭೇದ ಭಾವ ಇಲ್ಲ, ಯಾರು ಬೇಕಾದ್ರೂ ಮಾಡ್ಬೋದು.
ಅವಶ್ಯಕತೆ ಖಂಡಿತ ಇಲ್ಲ ಸರ್. ಯಾರು ಬೇಕಾದ್ರೂ
ಹಳ್ಳಿ ಸಿಟಿ ತಾಲೂಕಂತ ಇಲ್ಲ, ಯಾರು ಬೇಕಾದರೂ ಶುರು ಮಾಡ್ಬೋದು.
ಯಾರು ಬೇಕಾದರೂ ಮಾಡ್ಬೋದು, ಬೇಕಿಲ್ಲ,
ಇದಕ್ಕೊಂದು ಅಂಗಡಿ ಬೇಕಿಲ್ಲ, ಸಂಪರ್ಕ ಇದ್ದರೆ ಸಾಕು. ಜನಗಳ ಸಂಪರ್ಕ ಭಾಳ ಮುಖ್ಯ, ಅದು ಇದ್ದರೆ ಸಾಕು.
ಸಾಕು. That's it, that's it. ಈಗ ನೀವು ಹೇಳ್ತಿರೋದಕ್ಕೆಲ್ಲದಕ್ಕೂ ಒಂದೊಂದಾಗಿ ಹೇಳ್ತೀನಿ.
ಹ್ಞೂ
ಓದಿರೋರಷ್ಟೇ ಶ್ರೀಮಂತರಾಗಂಗಿದ್ದಿದ್ರೆ ಈ ಜಗತ್ತಲ್ಲಿ ಮುಕ್ಕಲ್ ಭಾಗ ಶ್ರೀಮಂತರೇ ಇರ್ತಿರ್ಲಿಲ್ಲ. ಯಾಕೆಂದ್ರೆ ಇವತ್ತು ಏನು ಜಗತ್ತಲ್ಲಿ ದೊಡ್ಡ ಶ್ರೀಮಂತ ಇದ್ದಾರೋ ಅವ್ರು ಯಾರೂ ಓದಿಲ್ಲ.
ಹ್ಞೂ
ಕ್ವಾಲಿಫಿಕೇಶನ್ ನಿಮ್ಮ ಸರ್ಟಿಫಿಕೇಶನ್ಗೆ, ಬುದ್ಧಿಗೂ ಕ್ವಾಲಿಫಿಕೇಶನ್ಗೂ ಸಂಬಂಧ ಇಲ್ಲ. ಏಜ್ ಅದು ಅವಶ್ಯಕತೆನೇ ಇಲ್ಲ. 73 ವರ್ಷದಲ್ಲಿ ಸಾವಿರಾರು ಕೋಟಿ ಕಂಪ್ನಿ ಕಟ್ಟಿರೋ ವ್ಯಕ್ತಿನ ನಾವು ಇವತ್ತು ನೋಡ್ತೀವಿ ಅಂತಂದಾಗ, ರಿಟೈರ್ಡ್ ಆಗಿರೋ ವ್ಯಕ್ತಿನ ವೇಸ್ಟ್ ಅಂತ ನಾನೇ ಡಿಸೈಡ್ ಮಾಡಬೇಕು?
ಹ್ಞೂ
ಅವರು ವೇಸ್ಟ್ ಅಲ್ಲ, ಅನುಭವ ತುಂಬಿರ್ತಕ್ಕಂಥ ಒಂದು ಅದ್ಭುತವಾದ ಕಣಜ ಅಂತ. ನನ್ನ ಪ್ರಕಾರ ಏಜ್ ಆಗಿರೋರು ಬಂದರೆ ನಾನು ತುಂಬ ಫೋಕಸ್ ಮಾಡ್ತೀನಿ ಯಂಗ್ಸ್ಟರ್ಸ್ಗಿಂತ.
ಹ್ಞೂ
ನಾನು ವೈಯಕ್ತಿಕವಾಗಿ. ಯಾಕೆ?
ಎಲ್ಲ ಬ್ಲ್ಯಾಕ್ ಅಂಡ್ ವೈಟ್ ಕಾಲದಿಂದನೂ ಈ ಕಲರ್ ಜನ್ರೇಷನ್ವರೆಗೂ ನೋಡಿದ್ದಾರೆ ಅಂದಾಗ ಅದ್ಭುತವಾಗಿರ್ತಕ್ಕಂಥ ಜ್ಞಾನ ತುಂಬಿರೋ ಒಂದು ಜ್ಞಾನದ ಕಣಜ. ಹೆಣ್ಣು ಗಂಡು ಅದರದ್ದು ಅವಶ್ಯಕ. ಕೆಲವು ಹೆಣ್ಮಕ್ಳು ಯಾವ ಥರ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ 50,000 60,000 ಈಸಿಯಾಗಿ ದುಡ್ಕೋತಾ ಇದ್ದಾರೆ ಮನೇಲಿ ಹೌಸ್ ವೈಫ್ ಆಗಿ. ಇವತ್ತು ಹೆಣ್ಮಕ್ಳನ್ನ ವೇಸ್ಟ್ ಅಂತ ನಾವು ಯಾಕೆ ಪರಿಗಣಿಸ್ಬೇಕು? ಅವ್ರನ್ನ ಫ್ರೀ ಬಿಟ್ಟರೆ ಇದೇ ಧಾರಾವಾಹಿಗಳು ಅವ್ರನ್ನ ಕ್ಯಾಪ್ಚರ್ ಮಾಡ್ಕೊಬಿಡ್ತವೆ. ಧಾರಾವಾಹಿ ನೋಡೋ ಏನಾದ್ರು ದೇಶ ಸುಧಾರಣೆ ಮಾಡೋಕ್ಕೆ ಸಾಧ್ಯ ಇದೆಯೇ? ಖಂಡಿತ ಇಲ್ಲ. ಆ ಕಿತ್ತಾಟ, ಆ ಜಗಳ, ಇದ್ರ ಬದಲು ಅವ್ರ ಕ್ವಾಲಿಟಿ ಟೈಮ್. ಇಡೀ ಹೆಣ್ಣು ಅಂತಂದರೆ ಒಂದು ತಾಯಿ ಸ್ಥಾನದಲ್ಲಿ ನೋಡ್ತೀವಿ, ಅವಳಿಂದ ಕಲಿಯೋಕೆ ಇಷ್ಟಪಡ್ತೀವಿ, ಅವಳಿಂದ ಇವತ್ತೆಷ್ಟೋ ಜನ ನಮಗೆ ಕಲಿಸಿದ್ದಾರೆ, ಜೀವನ ತೋರಿಸಿದ್ದಾರೆ. ಸೊ ಅಂಥವ್ರು ಈ ಸಮಾಜ ತಿದ್ದೋ ಕೆಲಸ ಮಾಡಲಿ, ಕುತ್ಕೊಂಡು ಉತ್ಪನ್ನಗಳ ಅರ್ಥ ಮಾಡಿಸ್ಲಿ. ಸಮಯಕ್ಕೆ ಯಾರು ಬೆಲೆ ಕೊಡ್ತಾರೋ ಆ ಸಮಯ ಮುಂದಕ್ಕೆ ಅವ್ರಿಗೋಗಿ ಬೆಲೆ ಕೊಡುತ್ತೆ. ಇದು ನನ್ನ ಪ್ರಕಾರ ನಡಿಬೇಕು ಅಂತ. ಆಮೇಲೆ ಬಡವ ಶ್ರೀಮಂತ ಅವಶ್ಯಕತೆ, ನಿನ್ನಲ್ಲಿ ಬೆಂಕಿ ಇದೆಯಾ ಅಷ್ಟೆ. ಯಾವುದೋ ತಮಿಳ್ನಾಡಲ್ಲಿನ ಒಂದು ಕುಗ್ರಾಮದಲ್ಲಿ ದೋಣಿ ಓಡಿಸೋರ್ ಮನೇಲಿ ಹುಟ್ಟಿದ ಕಲಾಂ ಈ ದೇಶದಲ್ಲಿ ಕೊಡಬಾರ್ದು ಕೊಡುಗೆಗಳನ್ನೆಲ್ಲ ಕೊಟ್ಟು ರಾಷ್ಟ್ರಪತಿಗಳಾಗ್ತಾರೆ ಅಂತಂದಮೇಲೆ ಬಡತನ ಸಿರಿತನ ಎಲ್ಲಿದೆ? ಇದೆಲ್ಲ ನಮ್ಮ ತಲೆಯಲ್ಲಿದೆ ಅಷ್ಟೆ. ಅದನ್ನು ಬಿಟ್ಟು ಬರೋಕ್ಕೆ ನಾವೊಂದು ವ್ಯವಸ್ಥೆನ ಕಲ್ಪಿಸ್ಕೊಟ್ಟಿದ್ದೀವಿ ಸರ್ ಅಷ್ಟೆ.
ಹೇ, ಅದ್ಭುತ ಸರ್. ಓಕೆ, ಮೋಸ್ಟ್ಲಿ ವೀಕ್ಷಕರಿಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ತುಂಬ ವಿವರ ಹೇಳಿದ್ರಿ. ಈ ಎಪಿಸೋಡ್ಗೆ ಇನ್ನೂ ಮುಂದುವರಿಯುತ್ತಿದ್ದು. ನನಗೊಂದು ಸರ್ ಭಾಳ ಇಷ್ಟ ಆಗಿದ್ದೇನೆಂದರೆ, ವೀಕ್ಷಕರೇ ಗಮನಿಸಿ, ಎಲ್ಲವನ್ನು ನಿಮ್ಮನ್ನು ಕೈ ಹಿಡಿದು ಕರ್ಕೊಂಡು ಬಂದು ನಡೆಸೋರು ಯಾರೂ ಇಲ್ಲ. ವಯಸ್ಸು ಹೋಗ್ತಾ ಇದೆ, ಗಳಿಗೆಗಳು ಕಳೀತಾನೆ ಇದ್ದೀವಿ, ನಾಳೆ ಹೆಂಗಂತ ಯೋಚನೆಗಳು ಶುರುವಾಗಿದೆ. ಎಷ್ಟು ದಿವಸ ಅಂತ ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋದು? ಯಾವುದಾದ್ರೂ ಒಂದು ಸ್ಟೆಪ್ ಮುಂದೆ ಬರಬೇಕಲ್ವ? ಹಾಗಾಗಿ ಮೊದಲು ಮಾಡಬೇಕಾಗಿದ್ದು ಇಷ್ಟೇ. ಈ ಕೆಳಗೇನು ಫೋನ್ ನಂಬರ್ ಬರ್ತಾ ಇದೆಯಲ್ಲ, ಒಂದು ಬಾಟ್ಲಿ ತರಿಸ್ಕೊಂಬಿಡಿ ಫಸ್ಟು. ನಿಮ್ಮ ಅನುಮಾನಗಳೆಲ್ಲ ಕ್ಲಿಯರ್ ಆದ ಮೇಲೆ ಏನಾದರೂ ಇದಕ್ಕೆ ಉಪಯೋಗ ಇದೆಯಪ್ಪ, ನಾನು ಮಾಡ್ಬೋದು ಇದರಿಂದ, ಉದ್ಯಮ ಮಾಡಿ ಮೊದಲು. ಆರೋಗ್ಯ ಎಷ್ಟು ಮುಖ್ಯವೋ ಉದ್ಯಮನೂ ಕೂಡ ಅಷ್ಟೇ ಮುಖ್ಯ. ಬಟ್ ಅದನ್ನು ಈಗ ಭಾಳ ನನಗೊಂದು ಖುಷಿಯಾಗಿದ್ದೇನು ಅಂತಂದರೆ, ನಾವು ದೇಸಿತನ ಅಂತ ಬಳಸ್ತಿರ್ತೀವಿ, ಮತ್ತು ಇಂಥದ್ದು ಬೆಂಬಲ ಮಾಡಿಲ್ಲ ಅಂದರೆ ಎಲ್ಲಿ ಉಳಿತು ದೇಸಿತನ? ಸುಮ್ಮನೆ ಬಾಯಲ್ಲಿ ಭಾಷಣ ಆಗ್ತದೆ. ಹಾಗಾಗಿ ನೀವು ನಿಮ್ಮ ಹಳ್ಳಿಯಲ್ಲಿ ಯಾರು ಕೂತಿದ್ದೀರಿ ಹುಡುಗರು, ಫೋನ್ ಎತ್ಕೊಳ್ಳಿ ಮೊದಲು, ಫೋನ್ ಮಾಡಿ ಸಾಹೇಬರಿಗೆ. ಇನ್ನೂ ಮಾತಾಡ್ಬೇಕಂತಂದ್ರೆ ಇಡೀ ಒಂದು ದಿವಸ ಎಲ್ಲ ಮಾತಾಡ್ತಾರೆ, ಅಷ್ಟು ಅನುಭವ ಅಮೃತ ಒಳಗಡೆ ಇದೆ. ಬಟ್ ನಮಗೆ ಸಮಯದ ಅವಕಾಶ ಕಡಿಮೆ ಇರೋದ್ರಿಂದ ಒಂದು ಚುಟುಕು ಮಾತ್ರ ಇದರಲ್ಲಿ ನಾವು ಮಾತಾಡೋಕ್ಕಾಗಿದೆ. ಮುಂದಿನ ಎಪಿಸೋಡ್ಗಳಲ್ಲಿ ಹಳ್ಳಿಯಲ್ಲಿ ಬಿಸ್ನೆಸ್ ಕಟ್ಟೋದು ಹೇಗೆ ಮತ್ತು ಅದರ ಸಾಧಕ ಬಾಧಕಗಳೇನು, ಬಂಡವಾಳ ಎಲ್ಲಿಂದ ತರೋದು, ಮಾರುಕಟ್ಟೆ ಹೇಗೆ, ಇವನ್ನೆಲ್ಲವನ್ನು ಮಾತಾಡ್ತೀನಿ, ಕೇಳಿಸ್ಕೊತಾ ಹೋಗಿ. ಆಮೇಲೆ ಭಾಳ ಖುಷಿ ಆಯಿತು ಸರ್, ಯಾಕಂದ್ರೆ ಇಷ್ಟು ಇದು ಹೇಗಪ್ಪ ಕೇಳ್ತೀನಿ ನಾನು ಮುಂದಕ್ಕೆ. ಭಾಳ ಅದ್ಭುತವಾದ ಪರ್ಸನ್. ಯಾಕೆ ಏನಾದರೂ ಕೇಳ್ರಿ, ಇವ್ರು ಗಂಟೆಗಟ್ಟಲೆ ಮಾತಾಡ್ತಾರೆ ಅಂದ್ರೆ ಅಷ್ಟು ಅನುಭವ ಇದೆ. ಇಲ್ಲ ಅಂತಂದರೆ ದೇಶ ಸುತ್ತಿದ್ದಾರೆ, ಕೋಶ ಓದಿದ್ದಾರೆ, ಅಲ್ವಾ? ಇಲ್ಲಾಂದ್ರೆ ಬರೋದಕ್ಕೆ ಸಾಧ್ಯನೇ ಇಲ್ಲ. ಬನ್ನಿ, ನಿಮ್ಮ ಬಿಸ್ನೆಸ್ ಶುರುವಾಗಲಿ. ಆಮೇಲೆ ಇನ್ನೂ ಒಂದು ನಾವು ಒಂದು ಏನು ಮಾಡೋಣ ಸರ್ ಅಂತ ಹೇಳಿದರೆ, ನೀವು ಎಲ್ಲೇ ಏನು ಮಾತಾಡಿದ್ವಿ ಅದು ಸುಮ್ಮನೆ ಮಾತಾಗಿ ಉಳಿದು ಬಿಡಬಾರ್ದು, ಸಾಕ್ಷಿ ಸಮೇತ ತೋರಿಸ್ತೀವಿ.
ಖಂಡಿತ.
ಒಂದಿಷ್ಟು ಅವ್ರನ್ನ ವಿಸಿಟ್ ಮಾಡೋಣ.
ಖಂಡಿತ.
ಸರ್ ಇಲ್ಲಿಂದ ತೊಗೊಂಡ್ರಿ, ಹೇಗಿದೆ ನಿಮ್ಮ ಬಿಸ್ನೆಸ್ಸು, ಅದ್ರದ್ದು ಎಲ್ಲ ಅವ್ರ ಹತ್ರ ಮಾತಾಡೋಣ.
ಖಂಡಿತ.
ಆ ಎಪಿಸೋಡ್ಗಳು ಕೂಡ ತಮ್ಮ ಮುಂದೆ ಬರುತ್ತೆ. ಹಾಗಾಗಿ ಹೊಸ ಬಿಸ್ನೆಸ್ ಶುರುವಾಗಲಿ, ಜೊತೆಗೆ ಆರೋಗ್ಯ ಚೆನ್ನಾಗಿ ಕಾಪಾಡ್ಕೊಳ್ಳಿ. ಏನೇನೋ ಹಾಳು ಮಾಡ್ಕೊಂಡಿರ್ತೀವಿ, ಎಲ್ಲೋ ಹಾಳು ಮಾಡ್ತೀವಿ, ದುಡ್ಡು ಗೊತ್ತೇ ಇರೋದಿಲ್ಲ, ಏನೇನೋ ತಿಂದು ಎಲ್ಲೋ ಇದನ್ನು ಮಾಡಿ ಪಾರ್ಟಿಗಳಿಗೆ ಅದಕ್ಕೆ ಇದಕ್ಕೆ ಅಂತ. ಆಮೇಲೆ ಇದು ಕಳ್ಕೊಳ್ಳುವಂಥದ್ದು ಏನೂ ಇಲ್ಲ. 1 ಲೀಟ್ರ್ ಆಯಿಲಿಂದ ನಿಮ್ಮದು ಶುರುವಾಗಲಿ ನೋಡಿ, 5 ಲಕ್ಷ ದುಡಿಯೋರಿದ್ದಾರೆ, ಮನೇಲಿ ಕುತ್ಕೊಂಡು ಹೆಣ್ಮಕ್ಳು 50-60 ಸಾವಿರ ದುಡಿಯೋರಿದ್ದಾರೆ. ನೀವು ಆ ಲಿಸ್ಟಿಗೆ ಸೇರಬೇಕು ಅಂತಂದರೆ ಒಂದು ಕಾಲು ನಿಮ್ಮನ್ನು ಬದಲಾವಣೆ ಆಗುತ್ತೆ ಅಂದರೆ ಯಾಕೆ ಮಾಡಬಾರ್ದು? ಒಂದು ಕಾಲು ಮೊದಲು ಮಾಡಿ ಒಂದು ಎಣ್ಣೆ ತರಿಸ್ಕೊಳ್ಳಿ, ಅಲ್ಲಿಂದ ನಿಮ್ಮ ಬಿಸ್ನೆಸ್ ಶುರುವಾಗಲಿ. ನೀವೇನಾದರೂ ಸರ್ ನಾನು ಇಂಥಲ್ಲಿ ತೊಗೊಂಡೆ ಚೆನ್ನಾಗಿದೆ, ನನಗೇನಾದರೂ ಮಾರುಕಟ್ಟೆ ಬೇಕು ಅಂದರೆ ನಮ್ಮದಂತೂ ಫೋನ್ ನಂಬರ್ ಇದ್ದೇ ಇದೆ, ಅದಕ್ಕೆ ಕಾಲ್ ಮಾಡಿ, ನಾನು ಬರ್ತೀನಿ. Badukina Butthi ನಿಮ್ಮ ಜೊತೆಗಿದೆ, ಸರ್ ಜೊತೆಗಿದ್ದಾರೆ. ಇನ್ನೇನು ನೆಕ್ಸ್ಟ್ ಎಪಿಸೋಡ್ ಯಾವ್ದು ಸರ್ ನಮ್ಮದು?
ಮನೆ ಹತ್ರ ನಮ್ಮ ಮನೆಯವ್ರನ್ನ ಮಾತಾಡಿಸಿ, ಸೊ ಕಿಚನ್ ಹೇಗಿರುತ್ತೆ ಅಂತ ಒಂದು 5 ನಿಮಿಷ ಮಾತಾಡಿ ಊರಿಗೆ ಹೊರಟು ಊಟ ಮಾಡಿ.
ಹಾಂ, ಓಕೆ ಓಕೆ, ಖಂಡಿತ ಖಂಡಿತ. ಹಾಂ, ನೆಕ್ಸ್ಟ್ ಎಪಿಸೋಡ್ ಮಿಸ್ ಮಾಡಿಬಿಡಿ, ಕಾಯ್ತಾ ಇರಿ. Thank you.